ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಮ್ಗೆ ಎಷ್ಟೋ ಜನ ಗೊತ್ತಿರಲ್ಲ, ನಾವು ತೆರೆಯ ಮೇಲೆ ಹೀರೋಗಳನ್ನು ಅಥವಾ ಹೀರೋಯಿನ್ಸ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ವಾವ್, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಅಬ್ಬಬ್ಬಬ್ಬಾ ಏನು ಸ್ಟೆಪ್ಪು ಗುರು, ಹಿಂಗೆ ಮಾಡಬೇಕಲ್ಲ ಅಂತ ಅನ್ಕೋತೀವಿ. ಬಟ್ ಅದರ ಹಿಂದಿನ ಶ್ರಮ ಯಾರದ್ದು ಅಂತ ಯಾರಿಗೂ ಕೂಡ ಆಲ್ಮೋಸ್ಟ್ ಗೊತ್ತಿರೋದಿಲ್ಲ. ಇತ್ತೀಚೆಗೆ ಗೊತ್ತಾಗ್ತಾ ಇದೆ, ಕೊರಿಯೋಗ್ರಾಫರ್ ಅಂತ ಒಬ್ರು ಇರ್ತಾರೆ, ಅವರು ಚೆನ್ನಾಗಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸಿರ್ತಾರೆ, ಡ್ಯಾನ್ಸ್ ಕಲಿಸಿರ್ತಾರೆ ಹೀರೋ ಮತ್ತು ಹೀರೋಯಿನ್ಗಳಿಗೆ ಅಂತ ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ಕನ್ನಡದಲ್ಲಿ ಹಲವಾರು ಹಿಟ್ಟು ಸಿನಿಮಾಗಳಿಗೆ ಕೊರಿಯೋಗ್ರಾಫ್ ಮಾಡಿರುವಂತಹ murali master ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ. ಇವರು ನಿರ್ಮಾಪಕರು ಹೌದು, ನಿರ್ದೇಶಕರು ಹೌದು. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಬೇಕು ಅಂತ ಹೇಳಿ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು, ಅವರ ಇಂಡಸ್ಟ್ರಿಗೆ ಬಂದು 25 ವರ್ಷಗಳೇ ಕಳೆದು ಹೋಗಿದೆ. ಇವತ್ತು ಅವರ ಹುಟ್ಟು ಹಬ್ಬದ ಸಂಭ್ರಮ ಬೇರೆ. ಅವರನ್ನ ಈ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಒಂದಷ್ಟು ವಿಚಾರಗಳನ್ನ ಮಾತನಾಡಬೇಕು. ಸಿನಿಮಾ ಇಂಡಸ್ಟ್ರಿಯಿಂದ ನೀವು ಗಳಿಸಿದ್ದೇನು, ಕಳ್ಕೊಂಡಿದ್ದೇನು, ಈಗ ಹೇಗಿದೆ ಸಿನಿಮಾ ಇಂಡಸ್ಟ್ರಿ, ಹೀಗೆ ಹಲವಾರು ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳುವಂಥ ಆಸೆ ನಂದು. ಅದಕ್ಕೋಸ್ಕರ ಅವರ ಹುಟ್ಟು ಹಬ್ಬದ ದಿನ ಅವರ ಮನೆಗೆ ಬಂದಿದ್ದೀನಿ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ, ಜೊತೆಗೆ ವಿಶ್ ಕೂಡ ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮ್ madam, super.
Happy birthday sir.
Thank you, thank you, thank you madam.
Sir, 25 ವರ್ಷಗಳ ಜರ್ನಿ ನಿಮ್ಮದು. ಸಾಕಷ್ಟು ಏರು ಇರುತ್ತೆ, ಬೀಳು ಇರುತ್ತೆ, ಎಲ್ಲವನ್ನ ಅನುಭವಿಸಿದ್ದೀರಾ. ಹಲವಾರು ಸ್ಟಾರ್ ನಟರಿಗೆ ಕೊರಿಯೋಗ್ರಾಫ್ ಮಾಡಿದ್ದೀರಾ. ಈಗಲೂ ಕೂಡ ನಿಮ್ಮ ಕೊರಿಯೋಗ್ರಾಫಲ್ಲಿ ಬರುವಂತಹ ಹಾಡುಗಳು ಕೂಡ ರಿಲೀಸ್ಗೆ ರೆಡಿ ಇದೆ. ದೊಡ್ಡ ಮಾರ್ಟಿನ್ ಆಗಿರ್ಬೋದು, ಹೀಗೆ ಹಲವಾರು ಸಿನಿಮಾಗಳಿದ್ದಾವೆ. ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಸಾಕಷ್ಟು ಕೊಡುಗೆಗಳನ್ನು ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? ಮೊದಲ ರಿಯಾಕ್ಷನ್ ನಿಮ್ಮದು.
ಬಟ್ ತುಂಬ ಖುಷಿ ಆಗುತ್ತೆ. 25 ವರ್ಷವೂ ನಾವು ಸಕ್ಸಸ್ಫುಲ್ಲಾಗಿ ಬಂದಿದ್ದೀವಲ್ಲ ಈ ಜರ್ನಿ ಅಂದರೆ ತುಂಬ ಸಕ್ಸಸ್ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಅಂದರೆ ಒಬ್ಬ ಡ್ಯಾನ್ಸ್ ಮಾಸ್ಟ್ರಿಗೆ ಒಂದು 10 ವರ್ಷ, 5 ವರ್ಷ, ಮಿನಿಮಮ್ ಒಂದು 15 ವರ್ಷವರೆಗೂ ವರ್ಕ್ ಮಾಡ್ಬೋದು. ಬಟ್ ನಾವು ಅಸಿಸ್ಟೆಂಟಾಗಿಂದ ಹಿಡಿದು ಇವತ್ತುವರೆಗೂ ಇಂಡಸ್ಟ್ರಿಯಲ್ಲಿ ಇನ್ನೂ ಚಾಲ್ತಿಯಲ್ಲಿ ಇದೀವಲ್ಲ, ಇನ್ನೂ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಕೆಲಸ ಮಾಡ್ತಿದ್ದಲ್ಲ, ಒಂದು ಖುಷಿ ಬರ್ತಾ ಇದೆ. ಅಂದರೆ ಅದೊಂದು ಹೆಮ್ಮೆ ವಿಷಯ. ಯಾಕಂದರೆ ನಾವು ಇನ್ನೂ ಅಪ್ಡೇಟ್ ಆಗ್ತಾ ಇರೋ ಜೊತೆಗೆ ಈಗಿನ ಟ್ರೆಂಡಿಗೆ ಏನೇನು ಬೇಕೋ ಅದನ್ನೆಲ್ಲ ಕೊಟ್ಕೊಂಡು ಬರ್ತಾ ಇದೀವಲ್ಲ ಅನ್ನೋದೇ ಒಂದು ಖುಷಿ ವಿಷಯ ನಮಗೆ.
ಓಕೆ ಸರ್, ಈಗ ನಾನಾಗಲೇ ಹೇಳ್ತಾ ಇದ್ದೆ, ನಾನು ಬೆಂಗಳೂರಿಗೆ ಬರೋ ತನಕಲೂ ಕೂಡ ನನಗೆ ಗೊತ್ತಿರಲಿಲ್ಲ. ಏನಪ್ಪ ಅಂತ ಹೇಳಿದ್ರೆ, ಹೀರೋ ಮತ್ತು ಹೀರೋಯಿನ್ಗಳಿಗೆ ಡ್ಯಾನ್ಸ್ ಕಲಿಸೋರು ಒಬ್ರು ಇರ್ತಾರೆ ಹಿಂದೆ ಅಂತ. ನಾವೇನೋ ಅವರೇ ಮಾಡ್ತಾರೆ ಗುರು ಅಂತ. ಈಗ ನಂತರ ಯೋಚನೆ ಮಾಡೋರು ತುಂಬ ಜನ ಇರ್ತಾರೆ, ಓದಿರ್ತಾರೆ, ಆದರೂ ಕೂಡ ಗೊತ್ತಿರೋದಿಲ್ಲ. ಸೊ ನಿಮ್ಮ ಶ್ರಮ ಹಿಂದೆ ಇರುತ್ತೆ. ಸೊ ಅಂಥವ್ರಿಗೆಲ್ಲ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ? ನಾವಿರ್ತೀವಿ ಗುರು, ನಮ್ಮದೇ ಕೆಲಸ ಅಂತ ಹೇಳೋದಾದ್ರೆ ಯಾವ ರೀತಿ ಹೇಳ್ತೀರಾ ಅಂತ ಹೇಳಿ.
ಅಲ್ಲ, ಈಗ ಏನಾಗೋಗಿದೆ ಅಂದರೆ ಅದಕ್ಕೆ ನಾವೆಲ್ಲ ಏನು ಮಾಡ್ತಾಯಿದ್ದೀವಿ, ಒಂದೊಂದು ಸರಿ ನಾವು ಪರದೆ ಮೇಲೆ ಬಂದುಬಿಡ್ತಾ ಇದ್ದೀವಿ. ಆದರೆ ಈ ಒಳ್ಳೊಳ್ಳೆ ಸಾಂಗ್ಸ್ಗಳು ಹಿಟ್ಟಾದಾಗ ಏನಾಗುತ್ತೆ ನಮ್ಗೆ ಗೊತ್ತಾಗುತ್ತೆ, ಕೆಲವು ಅಂದರೆ ಗೊತ್ತಾಗತ್ತಲ್ವ, ಅವಾಗ ನಾವು ಸ್ಕ್ರೀನಲ್ಲಿ ಬಂದ್ಬಿಡ್ತಾ ಇದ್ವಿ, ಅವಾಗ ಗೊತ್ತಾಗ್ಬಿಡ್ತಾಯಿತ್ತು, ಓ ಇವರೇ ಮಾಸ್ಟರ್, ಇವರೇ ಇದರಲ್ಲಿ. ನೀವು ಪೊಗರುಲ್ ಹಾಗೆ ನೋಡ್ಬೋದು ನೀವು, ನಾವು ಒಂದು ಶಾರ್ಟಲ್ಲಿ ಬಂದಿರ್ತೀವಿ, ನಾವು ಇದರಲ್ಲಿ ಆ ಥರ ಅಧ್ಯಕ್ಷದಲ್ಲಿ ಒಂದು ಬಂದಿರ್ತೀವಿ, ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಬಂದಿರ್ತೀವಿ, ಈ ಕನಕದಲ್ಲಿ ಎಣ್ಣೆ ನಮ್ಮದು ಊಟ ನಮ್ಮದು, ಈ ಥರ ಸಾಂಗ್ಸ್ಗಳಲ್ಲಿ ನಾವು ಒಂದೊಂದು ಒಂದೊಂದು ಶಾರ್ಟ್ಸಲ್ಲಿ ಹಂಗೆ ಬಂದು ಹೋಗ್ಬಿಟ್ಟಿರ್ತೀವಿ ನಾವು ಅದರಲ್ಲಿ.
ಓಕೆ.
ಬಟ್ ಈಗೀಗ ಕೊರಿಯೋಗ್ರಾಫರ್ಸ್ಗಳು ತೆರೆ ಮುಂದೆನೂ ಕಾಣೋಕ್ಕೆ ಸ್ಟಾರ್ಟ್ ಕಾಣ್ತಾ ಇದ್ದಾರೆ ಎಲ್ಲ.
ಓಕೆ.
ಮೊದಲೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ನಾನು ತುಂಬ ಹೇಳೋದ್ಬೇಕಂದ್ರೆ ಹಳೇದೆಲ್ಲ ಮಾಡ್ಬೇಕಂದ್ರೆ ಗೊತ್ತೇ ಆಗ್ತಾ ಇರಲಿಲ್ಲ, ಯಾರು ಕೊರಿಯೋಗ್ರಾಫ್ ಮಾಡಿದ್ದು, ಯಾರದು. ಅಷ್ಟೊಂದು ಅವಾಗ ಮೀಡಿಯಾನೂ ಅಷ್ಟೊಂದು ನಮಗೆ, ಅಂದರೆ ಮೀಡಿಯಾದವರು ಚಾನೆಲ್ಸ್ ಅವ್ರು ಬಂದು ನಮಗೆ ಇಂಟರ್ವ್ಯೂ ಮಾಡಿದಾಗಲೇ ಗೊತ್ತಾಗ್ತಾ ಇದ್ದಿದ್ದು, ಇವರೇ ಕೊರಿಯೋಗ್ರಾಫರ್ಸ್ ಅಂತ ನಮ್ಗೆ ಇಂಟರ್ವ್ಯೂಗಳು ಮಾಡೋರು.
ಹ್ಮ್ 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 ಹ್ಮ್
ಅದಿಲ್ಲದೆ ಅದು ಗೊತ್ತಾಗ್ತಾ ಇರಲಿಲ್ಲ ನಮಗೆ.
ಓಕೆ.
ಈಗ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಬೆಟರ್ ಆಗಿದೆ ಈಗ ಸ್ವಲ್ಪ ನೋಡೋದಕ್ಕೆ ಹೋದರೆ.
Super sir. Sir, ಈಗ ಒಬ್ಬ ವ್ಯಕ್ತಿಗೆ ನಾವೇ ನೋಡ್ತಾ ಇದೀವಿ, ದಿನ ಬೆಳಗಾದ್ರೆ ಒಂದಷ್ಟು ಹೊಸಬ್ರನ್ನ ನೋಡ್ತಾ ಇರ್ತೀವಿ. ಒಂದು ಸಿನಿಮಾ ಮಾಡಿದ್ರೆ ಅದು ಹಿಟ್ಟೋ ಬಿಟ್ಟೋ, ಆದ್ರೆ ರಿಲೀಸ್ ಆದ ತಕ್ಷಣ ನಾವು ಆ್ಯಕ್ಟ್ ಮಾಡಿದೀವಿ ಅನ್ನೋ ಒಂದು ಹಮ್ಮು ಬಿಮ್ಮು ಇರುತ್ತೆ, ಅಹಮ್ ಇರುತ್ತೆ, ದುರಹಂಕಾರದಿಂದ ಓಡಾಡ್ತಾರೆ, ಓಪನ್ ಆಗಿ ಹೇಳ್ತೀನಿ. ಆದ್ರೆ ನೀವು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಥರ ಎಲ್ಲ ಸ್ಟಾರ್ಗಳ ಜೊತೆ ವರ್ಕ್ ಮಾಡಿದವರು ನೀವು. ದರ್ಶನಿಂದ ಹಿಡಿದು ಇಲ್ಲಿಯ ತನಕ ಶರಣ್ ಆಗಿರ್ಬೋದು, ಗಣೇಶರ್ ಆಗಿರ್ಬೋದು, ಧ್ರುವ ಸರ್ಜಾ ಆಗಿರ್ಬೋದು, ಹೀಗೆ ಎಲ್ಲರ ಜೊತೆನೂ ಕೂಡ ನೀವು ಕೆಲಸ ಮಾಡಿದಂಥವ್ರು. ನಾನು ಗಮನಿಸ್ತಾ ಇದ್ದೆ ಆಫ್ the camera ಕೂಡ ಒಂದು ಚೂರು ಕೂಡ ನಿಮಗೆ ಆ ಅಹಂ ಅನ್ನೋದು ಇಲ್ವೇ ಇಲ್ಲ. ತುಂಬ ಸರಳವಾಗಿರ್ತೀರ ಸರ್. ಇದು ಹೇಗೆ ಸರ್ ಇರೋದಕ್ಕೆ ಸಾಧ್ಯ ಅಂತ ಹೇಳಿ?
ಏನಿಲ್ಲ ಮೇಡಮ್, ನಮ್ಮ ಮನೇಲಿ ಗುಣ ಅದು. ನಮ್ಮ ತಂದೆ ತಾಯಿ, ನಮ್ಮ ತಾಯಿ ನಮಗೆ ಆ ಥರ ಹೇಳ್ಕೊಟ್ಟಿದ್ದಾರೆ ಅವಾಗಿಂದ, ಚಿಕ್ಕ ವಯಸ್ಸಿಂದನೂ. ಕೆಲವ್ರು ನೋಡಿ ಅಂದರೆ ನಮ್ದು ಎಷ್ಟೇ ಇರಲಿ ಸ್ವಲ್ಪ ತಾಳ್ಮೆಯಿಂದ ಇದ್ಬಿಟ್ರೆ ನಾವು ಗೆದ್ಕೋಬೋದು, ನಾವು ಗೆಲ್ಬೋದು ನಾವು.
ಹ್ಮ್
ಅದು ಅಂಥದ್ರಲ್ಲೂ ನಾವು ಕೆಲವೆಲ್ಲ ಸಣ್ಣ ಪುಟ್ಟ ತಪ್ಪು ಮಾಡಿದಾಗಲೂ ನಮ್ಮನ್ನ ದೂರ ಇಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹ್ಮ್
ಅದನ್ನು ಅದಕ್ಕೆ ಅಷ್ಟಕ್ಕೆ ಹಿಂಗಿದೆ, ನಾವೇನಾದ್ರೂ ಇನ್ನೂ ಸ್ವಲ್ಪ ಜೋರಾಗೆಲ್ಲ ಇದ್ಬಿಟ್ರೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್
ಬಟ್ ಏನಂದರೆ ಮೇಡಮ್, ನಮಗೆ ಎಲ್ಲ ಸಪೋರ್ಟಿಗೆ ಚೆನ್ನಾಗಿದೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಆಮೇಲೆ ಹೀರೋಗಳು ನಮಗೆ, ಡೈರೆಕ್ಟರ್ಸ್ಗಳು, ಹೀರೋಗಳು ಎಲ್ಲರೂ ನಮಗೆ ಬೆನ್ನು ತಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ಬರ ಯಾರಾದ್ರೂ ಒಬ್ಬೊಬ್ರು ನಮ್ಗೆ ಬೆನ್ನು ತಟ್ಟಿದ್ದಾರೆ ಆ ಇದರಲ್ಲಿ ವಿಷಯದಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಇಲ್ಲಿವರೆಗೂ ಬರೋದಕ್ಕೆ ಒಂದು ಇದಾಗಿದೆ.
ಓಕೆ ಸರ್, ಈಗ ಬಾಸು ಖರಾಬು ಸಾಂಗ್, ಅದು ಸಾಂಗ್ ಆಗಲಿ ಡ್ಯಾನ್ಸ್ ಆಗಲಿ ಕೇಳ್ತಾ ಇದ್ರೆ ಮತ್ತೆ ಮತ್ತೆ ಕೇಳೋಣ ಅಂತ ಅನ್ಸುತ್ತೆ. ಅಂದರೆ ಎವರ್ ಗ್ರೀನ್ ಸಾಂಗ್ ಅಂತಲೇ ಹೇಳ್ಬೋದು. ಈಗ ಅವರ ನಟನೆಯ, ಧ್ರುವ ಸರ್ಜಾ ಅವರ ನಟನೆಯ ಮಾರ್ಟಿನ್ ಸಿನಿಮಾ ಕೂಡ ರಿಲೀಸ್ಗೆ ರೆಡಿ ಇದೆ. ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತಾ ಇದೆ. ಇಂಟ್ರೊಡಕ್ಷನ್ ಸಾಂಗು ನಿಮ್ಮದೇ ಕೊರಿಯೋಗ್ರಾಫ್ ಅಂತ ಕೇಳ್ಪಟ್ವಿ. ಇದ್ರ ಬಗ್ಗೆ ಹೇಳಿ ಸರ್ ದಯವಿಟ್ಟು.
ಇದು ಭಾಳ ದೊಡ್ಡ ಮಟ್ಟದ ಸಿನಿಮಾ ಇದು, ಪ್ಯಾನ್ ವರ್ಲ್ಡ್ ಸಿನಿಮಾನೇ ಆಗ್ತಾ ಇರೋದು ಇದು.
ಹ್ಮ್
ಧ್ರುವ ಸರ್ ತುಂಬ ಶ್ರಮ ಪಟ್ಟಿದ್ದಾರೆ ಈ ಸಿನಿಮಾದಲ್ಲಿ, ಭಾಳ ಶ್ರಮ ಪಟ್ಟಿದ್ದಾರೆ Dhruva sir.
ಹ್ಮ್ ಹ್ಮ್ ಹ್ಮ್
Night and day work ಮಾಡಿದ್ದಾರೆ ಅವರು ಈ ಸಿನಿಮಾಗೋಸ್ಕರ.
ಹ್ಮ್
ಅವ್ರ ಜೊತೆಗೆ ನಾವು ಒಂದು ಕೈ ಜೋಡಿಸಿದ್ದೀವಿ ಅಷ್ಟೇ. ನಾವು ನಮಗೆ ತುಂಬ ನಮಗೆ ಸಪೋರ್ಟಿವ್ ಆಗಿ ಧ್ರುವ ಸರು ಈ ಸಿನಿಮಾಗೆ, ಈ ಸಾಂಗಿಗೆ ನಮಗೆ ಇಂಟ್ರಡಕ್ಷನ್ ಸಾಂಗ್ ಮಾಡೋದಕ್ಕೆ ತುಂಬ ಪ್ರಾಮುಖ್ಯತೆ ಅವ್ರದ್ದೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಧ್ರುವ ಸರು ಅವರ ಒಂದು ಮುಂದಾಳಿಕೆತಲ್ಲಿ ನಾನು ಈ ಸಾಂಗ್ ಮಾಡಿರೋದು. ಮಾರ್ಟಿನ್ ಸಾಂಗ್, ಇಂಟ್ರಡಕ್ಷನ್ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ ಸಾಂಗು.
ಹ್ಮ್
ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಾವೇನು ಹೇಳೋದು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಸಾಂಗು.
ಹ್ಮ್
ಒಳ್ಳೆ ಮೇಕಿಂಗ್ ಇದೆ ಸಿನಿಮಾದಲ್ಲಿ, ಒಳ್ಳೆ ಪಿಕ್ಚರೇಷನ್, ಆಮೇಲೆ ನಿಮಗೆ ಕಲರ್ಫುಲ್ಲಾಗಿರುತ್ತೆ. ಆಮೇಲೆ ಒಂದು ಏನಂತೀರ, ಒಂದು ಟ್ರೈಲರ್ ನೋಡ್ದಂಗೆ ಇರುತ್ತೆ ಸಾಂಗು.
ಹ್ಮ್
ಓವರಾಲ್ ನೋಡಿದ್ರೆ ಸಾಂಗ್ ನಿಮಗೆ ಒಂದು ನಾವು ಒಂದು ಸಿನಿಮಾನ ಬೇರೆ ಲ್ಯಾಂಗ್ವೇಜಸ್ ಅವ್ರಿಗೆ ನೋಡೋದಕ್ಕೆ, ಬೇರೆ ಏನಂತೀರ ನೀವು, ಈಗ ಅದರ್ ಲ್ಯಾಂಗ್ವೇಜಸ್ ಅವ್ರಿಗೆ ಇದೊಂದು ಸಾಂಗ್ ಗೊತ್ತಾಗುತ್ತೆ, ಯಾರು ಮಾಡಿದ್ದು ಅನ್ನೋದು ಗೊತ್ತಾಗಬೇಕು ಅನ್ನೋ ಥರ ಮಟ್ಟದಲ್ಲಿ ಮಾಡಿದ್ದೀವಿ ಈ ಸಾಂಗ್.
ಸರ್, ನೀವು ಕಂಡಂತೆ ಅವ್ರು ಹೇಗೆ, ಅವ್ರ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ಸರ್, ಮೇಡಮ್, ಅವ್ರು ಒಂಥರ ಏನಂತೀರ, ಅವ್ರು ಒಂಥರ ತುಂಬ ಸಾಫ್ಟ್, ತುಂಬ ಜಾಸ್ತಿ ಮಾತು ಅಂದರೆ ಏನಂತೀರ, ನಾನು ನೋಡ್ದಂಗೆ ಒಳಗೆ ಮನಸ್ಸಲ್ಲಿ ಇಷ್ಟ ಆದರೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ ಅವರು ಅಷ್ಟೇ ಹೊರತು ತುಂಬ ಅವರು ಓವರಾಗಿ ಸೆಟ್ಟಲ್ಲಾಗಲಿ ಏನಾಗಲಿ ಯಾವುದೇ ಥರದ್ದು ಒಂದು ಇದೇ ಇರೋದಿಲ್ಲ ಅವ್ರದ್ದು. ಅವ್ರು ಇರೋ ಜಾಗನೂ ನಮಗೆ ಗೊತ್ತಾಗೋದಿಲ್ಲ. ಅವರು ಅಷ್ಟು ಅವರು ಡೌನ್ ಅರ್ತೆ. ಅವ್ರು ನೋಡಿದ್ರೂ ನಮಗೆ ಭಾಳ ಖುಷಿ ಆಗುತ್ತೆ ಅವ್ರು ನೋಡ್ತಾಯಿದ್ರೆ. ಅಷ್ಟು ಸೆಟ್ಟಲ್ಲಾಗಲಿರ್ಬೋದು, ಈ ಕಿರ್ಚಾಡಿ ಮಾತಾಡಿ ನಾನು ನೋಡಿದ್ದೇ ಇಲ್ಲ ಮೇಡಮ್ ಅವ್ರನ್ನ. ಧ್ರುವ ಸರ್ ಸ್ಪಾಟಲ್ಲಿ ಯಾವುದೇ ಆಗಲಿ, ಯಾವುದೇ ವಿಷಯ ಆಗಲಿ, ನಾನು ಪಗುರಲ್ಲೂ ಅಷ್ಟೇ, ಯಾವುದೋ ಒಂದು ವಿಷಯಕ್ಕೆ ನಾವೇನೋ ಇದು ಮಾಡ್ತಾಯಿದ್ರೂ ನಮ್ಮನ್ನೇ ಕೂಲ್ ಮಾಡೋರು ಇರೋ ಸರ್. ಅಷ್ಟು ಅವರು ಕೂಲಿಂಗ್ ಪರ್ಸನ್ ಅವರು. ಆಮೇಲೆ ಹೆಲ್ಪಿಂಗ್ ನೇಚರ್ ತುಂಬ ಚೆನ್ನಾಗಿದೆ ಅವ್ರ ಹತ್ರ, ಧ್ರುವ ಸರ್ ಹತ್ರ ತುಂಬ ಹೆಲ್ಪಿಂಗ್ ನೇಚರ್ ಇದೆ. ನನ್ನ ಸಿನಿಮಾ ನಮೋಭೂತಾತ್ಮ ಪಾರ್ಟ್ 2ಗೆ ತುಂಬ ಹೆಲ್ಪ್ ಮಾಡಿದರು ಅವರು ನನಗೆ. ಅದು ಹೇಳೋ ಥರ ಅಲ್ಲ ಅದು, ಬಟ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ನನಗೆ ಅವರು. ಬ್ಯಾಕ್ ಬೋನಾಗಿ ನಿಂತು ನಮ್ಮ ಸಿನಿಮಾಗೆಲ್ಲ ಇದು ಮಾಡಿಕೊಟ್ರು. ಅದೇ ಒಂದು ಖುಷಿ ನಮಗೆ ಇದರಲ್ಲಿ. ಅದೇನೋ ಗೊತ್ತಿಲ್ಲ ಮೇಡಮ್, ನಾವು ಅವ್ರ ಜೊತೆ ಸಿನಿಮಾ ತುಂಬ ಕಮ್ಮಿ ಮಾಡಿರೋದು ನಾನು. ಯಾವುದು ಪೊಗರು ಬಿಟ್ಟರೆ ಈಗ ಮಾರ್ಟಿನೇ ಮಾಡ್ತಾರೋದು ನಾನು. ಬಟ್ ತುಂಬ ಅಟ್ಯಾಚ್ಮೆಂಟು, ತುಂಬ ಚೆನ್ನಾಗಿ ನಮ್ಮ ಹತ್ರ ಇದ್ದಾರೆ. ಅಂದರೆ ಆ ದೇವ್ರ ಪುಣ್ಯಕ್ಕೆ ಹಾಗೇ ಇದ್ದರೆ ಸಾಕು, ಯಾರು ಕಣ್ಣು ಬೀಳದಿದ್ರೆ ಸಾಕು ನಮಗೆ. ಆ ಕೆಲಸ ಚೆನ್ನಾಗಿ ಹೋಗ್ತಾ ಇದೆ. ನಮ್ಮ ಹಾಡು ನಾವು ಶ್ರಮಪಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಸುಮ್ಮನೆ ಯಾರು ನಮ್ಮನ್ನ ಟ್ಯಾಲೆಂಟ್ ನೋಡಿ ಕರಿಬೇಕಷ್ಟೇ ಮೇಡಮ್. ಯಾರು ನಾವು ಧ್ರುವ ಸರ್ ಅದೇ ಮಾಡಿರೋದು, ಅಂದರೆ ನಮ್ಮ ಟ್ಯಾಲೆಂಟ್ ನೋಡಿ ಕರೆದಿದ್ದಾರೆ, ಸುಮ್ಮನೆ ಏನೋ ಕರೆದಿಲ್ಲ ಅವರು. ನಮ್ಮ ಟ್ಯಾಲೆಂಟ್ಸ್ನ ನೋಡಿ ಚೆನ್ನಾಗಿ ಮಾಸ್ಟ್ರು ತುಂಬ ಇದರಲ್ಲಿ ಇದ್ದಾರೆ ಅಂದ್ಬಿಟ್ಟು ಕರೀತಾರೆ. ನಮ್ಗೆ ಆ ಥರ ಕೆಲಸಗಳು ಕೊಟ್ಬಿಟ್ರೆ ಸಾಕು ನಮಗೆ. ನಮಗೆ ಇನ್ನೇನು ಬೇಕಾಗಿಲ್ಲ, ನಮಗೇನೋ ದುಡ್ಡು ಬೇಡ, ಏನೂ ಬೇಡ ನಮಗೆ. ಕರೆದು ಇವ್ರಿಗೆ ಇರೋವರೆಗೂ ನಮ್ಮಲ್ಲಿ ಟ್ಯಾಲೆಂಟು, ನಮ್ಮಲ್ಲಿರೋ ಕ್ರಿಯೇಟಿವಿಟಿ ಇರೋವರೆಗೂ ಕೆಲಸ ಕೊಟ್ಟರೆ ನಾವು ಹಾಗೆ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಹತ್ರ ಕ್ರಿಯೇಟಿವಿಟಿ ಇದ್ದು ನಾವು ಚೆನ್ನಾಗಿ ಮಾಡ್ತೀವಿ ಅಂದ್ರೂ ಕೆಲವರು ನಮ್ಮನ್ನು ಇದು ಮಾಡಿ ಕೆಲವು ಇದೆ, ಆ ಥರ ಎಲ್ಲ ಇದೆ. ಆ ಥರ ಆಗಬಾರ್ದು. ನೆಕ್ಸ್ಟು ಮುಂದಿನ ಬರೋ ಡ್ಯಾನ್ಸ್ ಮಾಸ್ಟರ್ಸ್ಗಾಗಲಿ ಎಲ್ಲ ಪ್ರತಿಯೊಬ್ರಿಗೂ ಇದೊಂದು ಇಲ್ಲಿರೋರನ್ನ ಬೆಳೆಸ್ಬೇಕು. ಇಲ್ಲಿರೋರ ನೃತ್ಯ ನಿರ್ದೇಶಕರನ್ನ ಆಗಿಂದನೂ ಒದ್ದಾಡ್ಕೊಂಡು ಬರ್ತಾನೇ ಇದ್ದೀವಿ ನಾವು, ನೋಡ್ಕೊಂಡು ಬರ್ತಾನೇ ಇದ್ದೀವಿ. ಆ ಕಾಲದಿಂದನೂ ನಾನು ಕೆಲಸ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ಬಟ್ ಅದು ಆಗಬಾರ್ದು. ಈಗ ಬರೋರು ಒಳ್ಳೊಳ್ಳೆ ಡ್ಯಾನ್ಸ್ ಮಾಸ್ಟರ್ಸ್ ಇದ್ದಾರೆ, ತುಂಬ ಚೆನ್ನಾಗಿ ಮಾಡೋರೆಲ್ಲ ಡ್ಯಾನ್ಸ್ ಮಾಸ್ಟರ್ಸ್ ಇದ್ದಾರೆ. ಈಗಿನ ಟ್ರೆಂಡಲ್ಲಿರೋರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಈಗ ಇರೋರೆಲ್ಲ ಅವರು ಬೇರೆ ಲ್ಯಾಂಗ್ವೇಜಲ್ಲಿ ಅವರು ಗುರುತಿಸ್ಕೊಳ್ಳೋ ಥರ ನಮ್ಮವರು ಹೆಲ್ಪ್ ಮಾಡಬೇಕು. ನಮ್ಮವ್ರು ಹೆಲ್ಪ್ ಮಾಡಬೇಕಂದ್ರೆ ಈಗ ಅದರ್ ಲ್ಯಾಂಗ್ವೇಜಸ್ ಅವರು ಅವರೆಲ್ಲ ಅವ್ರು ಮಾಡೋದನ್ನ ನೋಡಿ ಇಲ್ಲಿ ಕರ್ಸ್ಕೊತಾ ಇದ್ದಾರಲ್ಲ, ಅದೇ ಥರ ಇಲ್ಲಿರೋರು ಡ್ಯಾನ್ಸ್ ಮಾಸ್ಟರ್ಸ್ನ ಇಲ್ಲಿರೋರು ಕೆಲಸ ಮಾಡೋದನ್ನ ನೋಡಿ ಅದರ್ ಲ್ಯಾಂಗ್ವೇಜಸ್ ಕರಿಯೋ ಥರ ಆಗಬೇಕು. ಅದು ನನಗೊಂದು ಆಸೆ, ನನಗೆ ಅದೊಂದು ಇದು.
ಸರ್, ನಿಮಗೆ ಈಗ ನಂಗೆ ಗೊತ್ತಿರೋ ಪ್ರಕಾರ ಕೆಂಚಾಲೋ ಮಂಚಾಲೋ ಎಲ್ಲ ನೀವು ಯಾವಾಗ ಸಹ ಅಸಿಸ್ಟೆಂಟ್ ಆಗಿ ಇದ್ರಿ, ಕೆಲಸ ಮಾಡಿದ್ದೀರಿ, ಅವಾಗ್ಲಿಂದನೇ ಇದ್ರಿ.
ಅಷ್ಟೇ
ಹೆಂಗೆ ಇಂಡಸ್ಟ್ರಿಗೆ ಹೆಂಗೆ ಎಂಟ್ರಿ ಕೊಟ್ರಿ ಆ್ಯಂಡ್ ನಿಮಗೆ ಶಿವ ಒಲ್ದಿದ್ದು ಹೇಗೆ ಅಂತ ಹೇಳಿ, ಈ ನೃತ್ಯ ಅನ್ನೋದು ಒಲ್ದಿದ್ದು ಹೇಗೆ ಅಂತ ಹೇಳಿ.
ನಮ್ಮ ನೃತ್ಯ ಒಲ್ದಿದ್ದು ಒಂದು ಚಿಕ್ಕ ವಯಸ್ಸಿಂದ, ಚೈಲ್ಡ್ ಅಂದ್ರೆ ಬರ್ತಿಂದ ಡ್ಯಾನ್ಸೇ ನಮ್ಮದು. ಚಿಕ್ಕ ವಯಸ್ಸಿಂದ ಡ್ಯಾನ್ಸೇ ಮಾಡ್ತಾಯಿದ್ದಿದ್ದು. ಏನಂದರೆ ಅವಾಗೆಲ್ಲ ಮನೇಲಿ ನಮ್ಮ ತಾಯಿ, ನಮ್ಮ ಅಕ್ಕ ತಂಗಿರು ಎಲ್ಲ, ನಮ್ಮ ಅಕ್ಕಂದಿರು ಅಲ್ಲ, ನಮ್ಮ ಅಣ್ಣಂದಿರೆಲ್ಲ ಡ್ಯಾನ್ಸ್ ಮಾಡಿಸ್ಬಿಡೋರು. ಸುಮ್ಮ ಸುಮ್ಮನೆ ಮನೇಲಿ ಆಡಿಸ್ತಾಯಿದ್ರು. ನಮ್ಮ ಊರಿಗೆ ಹೋದಾಗೆಲ್ಲ ಅಲ್ಲಿ ಮಾಡ್ಸೋರು. ನನಗೆ ಒಂದೇ ಅಲ್ಲಿ ಆಗ್ತಾ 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 ಹೋಗ್ತಾ ಹೋಗ್ತಾ ಸ್ಟ್ರೀಟ್ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಏರಿಯಾಗಳಲ್ಲಿ ಡ್ಯಾನ್ಸ್ಗಳು ಅಲ್ಲಿ ಇಲ್ಲಿ ಮಾಡೋದು ಎಲ್ಲ ಮಾಡ್ತಾಯಿದ್ದೆ. ನಮ್ಮ ಅಕ್ಕವ್ರು ಕರ್ಕೊಂಡು ಹೋಗ್ಬಿಟ್ಟು, ನಮ್ಮ ಸಿಸ್ಟರ್ಸ್ ಎಲ್ಲ ಕರ್ಕೊಂಡೋಗಿ ಆರ್ಕೆಸ್ಟ್ರಾದಲ್ಲಿ ನಮ್ಮ ಏರಿಯಾದಲ್ಲೆಲ್ಲ ಆಡಿಸೋರು ಅವಾಗ. ಅದು ಹಾಗೇ ಬೆಳ್ಕೊಂಡಾಯ್ತು. ಮತ್ತು ಚಂದ್ರಮೋಹನ್ ಮಾಸ್ಟ್ರು ಜೊತೆಗೆ ಅವರು ಒಳ್ಳೆ ಡ್ಯಾನ್ಸ್ ಮಾಸ್ಟ್ರ್ ಇದ್ದರು ಅವರು. ಅವ್ರ ಜೊತೆಗೆ ನಾನು ಜೊತೆಗೆ ಡ್ಯಾನ್ಸ್ ಮಾಡ್ತಾಯಿದ್ದೆ ಹೋಗಿ ಅವ್ರ ಜೊತೆಗೆ. ಅಲ್ಲಿಂದ ಆರ್ಕೆಸ್ಟ್ರಾ ಪೀರಿಯಡ್ಗೆ ಹೋಗ್ತಾಯಿದ್ದೆ. ಆರ್ಕೆಸ್ಟ್ರಾ ಆಮೇಲೆ ಕಾಂಪಿಟೇಷನ್ಸು ಇವೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅದಾದಮೇಲೆ ಇಂಡಸ್ಟ್ರಿಗೆ ಸೇರಬೇಕು ಅಂತ ಒಂದು ಗೊತ್ತಾಯಿತು ನಮ್ಗೆ, ಇಲ್ಲಿ ಇಂಥ ಇದೇ ಅಸೋಸಿಯೇಷನ್ ಇದೆ ಅಂತ. ಬಟ್ ಏನೂ ಅಷ್ಟೊಂದು ಇಂಪ್ರೂವ್ಮೆಂಟ್ ಇರಲಿಲ್ಲ. ಡ್ಯಾನ್ಸ್ ಬೇರೆ ಡಿಪಾರ್ಟ್ಮೆಂಟ್ ಇತ್ತು, ಬಟ್ ನಮ್ಮ ಡಿಪಾರ್ಟ್ಮೆಂಟ್ ತುಂಬ ವೀಕ್ ಆಗಿತ್ತು ಅವಾಗ. ಎಲ್ಲ ತುಂಬ ಮಾಸ್ಟರ್ಸ್ ಎಲ್ಲ ಇಲ್ಲಿದ್ದವರೆಲ್ಲ ಅಲ್ಲಿ ಚೆನ್ನೈಗೂ ಸೆಟ್ಲಾಗಿ ಹೋಗಿದ್ರು. ಎಲ್ಲ ಇಲ್ಲಿರೋರೆಲ್ಲ ಅಲ್ಲಿ ಚೆನ್ನೈ ಸೆಟ್ಲಾಗಿದ್ದರು. ಬಟ್ ನಾವೆಲ್ಲ ಏನು ಮಾಡಿದ್ವಿ, ಅವಾಗಿಂದ ತುಂಬ ಜನ ಮಾಸ್ಟರ್ಸ್ಗಳೆಲ್ಲ ಇಲ್ಲೇ ಇದ್ದು ಇಲ್ಲೇ ಬೆಳೆದು ಅಲ್ಲಿಂದನೇ ನಾವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ನಮ್ಮಲ್ಲಿ ಒಂದು ಟೀಮ್ ಇದೆ, ನಮ್ಮದು ಅಸೋಸಿಯೇಷನ್ ಇದೆ ಅಂತೆಲ್ಲ ಮಾಡಿಕೊಂಡು ಇಲ್ಲಿವರೆಗೂ ಈ ಒಂದು ಲೆವೆಲ್ಗೆ ಬಂದಿದೆ ಈಗ.
ಇಂಡಸ್ಟ್ರಿಗೆ ಬಂದು 25 ವರ್ಷ, ಒಂದಲ್ಲ ಎರಡಲ್ಲ ಹತ್ತಲ್ಲ ನೂರಲ್ಲ ಇನ್ನೂರಲ್ಲ 650ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಕೆಲಸ ಮಾಡಿದ್ದೀರಾ, ಕೊರಿಯೋಗ್ರಾಫರ್ ಆಗಿ ಹಾಡುಗಳಿಗೆ ಕೆಲಸ ಮಾಡಿದ್ದೀರಾ.
ಹಾಡುಗಳಿಗೆ ಅದು.
ಬಟ್ ನಮ್ಗೊಂಥರ ಖುಷಿ ಆಗುತ್ತೆ, ಮನೆ ತುಂಬ ಪ್ರಶಸ್ತಿಗಳಿದ್ದಾವೆ. ಆದರೆ ನನಗನ್ಸುತ್ತಪ್ಪ ಸರ್ ಏನೋ ಇಂಡಸ್ಟ್ರಿಯಿಂದ ಹಣ ಏನು ಮಾಡಿಲ್ಲ ಅಂತ ನನಗನ್ನಿಸ್ತಾ ಇದೆ. ಇನ್ನೂ ಒಂದು ಬಾಡಿಗೆ ಮನೇಲಿದ್ದೀರಾ, ಯಾಕೆ ಸರ್? ಬಣ್ಣ ಅಂತ ಬಂದಾಗ ದುಡ್ಡು ಮಾಡ್ತಾರೆ ಅಂತ ಎಲ್ಲ ಎಲ್ಲ ಕೂಡ ಆಸ್ತಿ ಅಂತಸ್ತೆಲ್ಲ ಜಾಸ್ತಿ ಆಗುತ್ತೆ ಕಲಾವಿದ್ರದ್ದು ಅಥವಾ ವರ್ಕ್ ಮಾಡೋರ್ದು. ಯಾಕೆ ನಿಮಗೆ ಸಂಭಾವನೆ ಎಲ್ಲ ಕರೆಕ್ಟಾಗಿ ಸಿಕ್ಕಿಲ್ವಾ ಅಥವಾ ಏನು ಸರ್ ಏನಾಗ್ತಿದೆ ಅಂತ ಹೇಳಿ?
ಇಲ್ಲ ಮೇಡಮ್, ನನಗೆ ಅದು ಸಂಭಾವನೆ ಇಷ್ಟೇ ತಗೋಬೇಕು ಅಂತ ನನಗೂ ಅಷ್ಟೊಂದು ಇದು ಇರಲಿಲ್ಲ ನನಗೆ. ಅಂದರೆ kannada ಇಂಡಸ್ಟ್ರಿ ಅಲ್ವಾ ಮೇಡಮ್, ಎಲ್ಲ ಏನಂತಾರೆ, ಇದು kannada ಇಂಡಸ್ಟ್ರಿ, ಇದು ಬಜೆಟಲ್ಲೇ ಅಂದರೆ ಇದು kannada industry full big market ಇಲ್ಲ, ಇದು ಬಿಗ್ ಮಾರ್ಕೆಟ್ ಇಲ್ಲ ಅಂತೇನು ಅವಾಗಿಂದನೂ ನಮ್ಮ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಅದು.
ಕೂತ್ ಕೂತ್
ಅಂದರೆ ನಾವು ನೋಡಿ ಮೇಡಮ್, 3000ದಿಂದ ನಾವು ಸ್ಟಾರ್ಟ್ ಮಾಡಿದ್ದು ಅಂದರೆ ಪೇಮೆಂಟು.
ಅವಾಗ
ಹಾಂ, 3000ದಿಂದ 3015, 15,000ದಿಂದ 30,000. ಆ 30,000 ಬರೋದಕ್ಕೆ ರಾಮಾಚಾರಿ ಸಿನಿಮಾದವರೆಗೂ ಮಾಡಿದ್ದು ನಾವು ಅಲ್ಲಿವರೆಗೂ. ಅದಾದಮೇಲೆ 60,000 ಹಂಗೆ ಪೇಮೆಂಟ್ ರೈಸ್ ಮಾಡ್ಕೊಂಡು ಹೋಗಿದ್ವಿ. ನನಗೆ ದೊಡ್ಡ ಪೇಮೆಂಟ್ ಅಂದರೆ ಸಿಕ್ಕಿದೆ ನನಗೆ ಮಾಸ್ಟರ್ ಪೀಸಲ್ಲಿ. ನನಗೆ ಅಣ್ಣನಿಗೆ ಲವ್ ಆಗಿದೆ ಸಾಂಗಲ್ಲಿನೇ ನನಗೆ ಸಿಕ್ಕಿದ್ದು ಅದು. ಯಶ್ ಅವರು ಅವಾಗ ಹೇಳಿದ್ರು, ಏನು ಇಷ್ಟೇ ಇದೇ ಪೇಮೆಂಟೇ ತೊಗೊತಾ ಇರ್ತೀಯ, ಚೇಂಜ್ ಮಾಡು ಪೇಮೆಂಟ್ನ ಅಂತ ಹೇಳಿದರು. ಅವಾಗ ಅಲ್ಲಿ ನಾನು ರೈಸ್ ಮಾಡಿದೆ ಪೇಮೆಂಟು.
ಎಷ್ಟು ರೈಸ್ ಮಾಡಿದ್ರಿ ಸರ್
ಮೇಡಮ್, 1 ಲಕ್ಷದವರೆಗೂ ಕೊಟ್ಟರು ಅವಾಗ ಇದರಲ್ಲಿ ಅದು.
ಹೌದು.
ಬಟ್ ನಮ್ಮದ್ರಲ್ಲಿ ತುಂಬ ಕಮ್ಮಿ ಮೇಡಮ್ ಅದು. ಅವಾಗ ಹಿಂಗೆ ಇದು ನೋಡಿದ್ರೆ ತುಂಬ ಕಮ್ಮಿನೇ. ಹೊರಗಿನವ್ರು ಬಂದರೆ 2-2 ಲಕ್ಷ, 5-5 ಲಕ್ಷ ತೊಗೊಂಡು ಹೋಗ್ತಾರೆ, 3-3 ಲಕ್ಷ ಆ ಥರ ತೊಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಮೇಡಮ್, ಈಗನೂ ಒಬ್ಬೊಬ್ರು ಒಂದೊಂದು ಥರ ತೊಗೊಂಡು ಕೊಡ್ತಾರೆ ಮೇಡಮ್, ಒಬ್ಬೊಬ್ರು ಒಂದೊಂದು ಥರ ಪೇಮೆಂಟ್ಸ್ ಕೊಡ್ತಾರೆ ಆ ಇದರಲ್ಲಿ.
ಈಗ ಪ್ರೆಸೆಂಟ್ ಹೆಂಗಿದೆ ಸರ್?
ಈಗ ಮಾರ್ಟಿನ್ ನೋಡಿ, ನಾನು ದೊಡ್ಡ ಪೇಮೆಂಟೇ ತೊಗೊಂಡೆ ನಾನು ಮಾರ್ಟಿನಲ್ಲಿ. ಈಗ ಒಳ್ಳೆ ಪೇಮೆಂಟೇ ಕೊಟ್ಟಿದ್ದಾರೆ ನನಗೆ, ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಪೇಮೆಂಟೇ ಕೊಟ್ಟಿದ್ದಾರೆ ಇದರಲ್ಲಿ. ಅಂದರೆ ಒಬ್ಬ ಯಾರು ಒಂದು ತೆಲುಗು, ತಮಿಳು ಸಿನಿಮಾದಲ್ಲಿ ಒಬ್ಬ ಮಾಸ್ಟರ್ಸ್ ಕೊಡ್ತಾರೋ ಆ ಥರನೇ ಕೊಟ್ಟಿದ್ದಾರೆ ನಮಗೆ ಈ ಸಿನಿಮಾದಲ್ಲಿ, ಮಾರ್ಟಿನ್ ಸಿನಿಮಾದಲ್ಲಿ. ಬಟ್ ನಾನು ಹೇಳೋದು ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಯಿತು. ಈಗ ಹೋಗ್ತಾ ಹೋಗ್ತಾ ಏನಾದ್ರು ಇವಾಗ ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ತಾಯಿದೆ. ಪ್ಯಾನ್ ಇಂಡಿಯಾ ಸಿನಿಮಾ ಬಂದಾಗ ರೆಮ್ಯುನರೇಷನ್ ಜಾಸ್ತಿ ಇದನ್ನು ಮಾಡ್ತಾರೆ. ಕೆಲವು ಕಡೆ ಏನಾಗುತ್ತೆ ಅಂದರೆ, ನಾವು ಪೇಮೆಂಟ್ಸ್ ಅಂತ ಕೇಳಿದಾಗ್ಲೇ ನಿಷ್ಠುರಗಳಾಗುತ್ತೆ ಕೆಲವು ಕಡೆ.
ಹ್ಮ್
ಕೆಲವು ಕಡೆ ಕೈ ತುಂಬ ಕೊಡ್ತಾರೆ, ಕೆಲವು ಕಡೆ ಕೇಳಿದಾಗ ನೆಕ್ಸ್ಟ್ ಸಿನಿಮಾದಲ್ಲಿ ಇರೋದಿಲ್ಲ ನಾವು, ಆ ಥರ ಎಲ್ಲ ಆಗುತ್ತೆ.
ಹ್ಮ್ ಹ್ಮ್.
ನಾವು ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ನಾವು.
ಬ್ಯಾಲೆನ್ಸ್. ಓಕೆ ಸರ್, ಈಗ ಶರಣ್ ಆಗಿರ್ಬೋದು, ಗಣೇಶ್ ಆಗಿರಬಹುದು, ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀರಾ ಸರ್. ಅವ್ರ ಜೊತೆ ಇದ್ದಂಥ ಒಡನಾಟದ ಬಗ್ಗೆ, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಪ್ರಜ್ವಲ್ ಇವ್ರುಗಳ ಬಗ್ಗೆ ಹೇಳೋದಕ್ಕೆ.
ಮೊದಲನೇದಾಗಿ ನಾನು ಗಣೇಶ್ ಅವ್ರ ಬಗ್ಗೆ ಹೇಳ್ತೀನಿ ಮೇಡಮ್. ಯಾಕಂದರೆ ಗಣೇಶ್ ಅವರು ನಮಗೆ ಬಿಗಿನಿಂಗ್ ಪೀರಿಯಡಲ್ಲಿ ಭಾಳ ಹೆಲ್ಪ್ ಮಾಡಿದಂಥ ಸ್ಟಾರ್ ಅವರು. ನಮಗೊಂದು ಒಳ್ಳೆ ಸಿನಿಮಾ ಸಿಕ್ಕಿದ್ರೆ ಸಾಕಪ್ಪ ಅಂತ ಕಾಯ್ತಿದ್ದ ಟೈಮಲ್ಲಿ ನಮಗೆ ಅವರು ಪಿಕ್ ಅವರು ಆ ಟೈಮಲ್ಲಿ ನಮಗೆ ಒಳ್ಳೊಳ್ಳೆ ಸಾಂಗ್ಸ್ಗಳು ಸಿಕ್ತು ನನಗೆ ದಯಾಳ್ ಡೈರೆಕ್ಟ್ರಿಂದ. ನನಗೆ ಹಂಗಾಗಿ ಆ ಸಿನಿಮಾ ಅವ್ರ ಜೊತೆಗೇನೋ ಒಂದು ಸರ್ಕಸ್ ಸಿನಿಮಾದಲ್ಲಿ ಆ್ಯಕ್ಟಿಂಗು ಮಾಡಿದ್ದೀನಿ ಅವ್ರ ಜೊತೆಗೆ ಆ ಸಿನಿಮಾದಲ್ಲಿ. ಅವ್ರ ಜೊತೆಗೆ ಮಳೆಯಲ್ಲಿ ಜೊತೆಯಲ್ಲಿ, ಚಮಕ್ಕು, ಆಮೇಲೆ ತುಂಬ ಶ್ರಾವಣಿ ಸುಬ್ರಹ್ಮಣಿ, ಒಳ್ಳೊಳ್ಳೆ ಸಿನಿಮಾಗಳು ಅವ್ರ ಜೊತೆಗೆ ಮಾಡೋ ಅವಕಾಶ ಸಿಕ್ತು ನನಗೆ ಅವ್ರ ಜೊತೆಗೆ. ಅದೇ ಥರ ಅವರು ಬಂದು ಹೇಗೆ ಅಂದರೆ ತುಂಬ ಜಾಲಿ ಪರ್ಸನ್ ಮೇಡಮ್ ಗಣೇಶ್ ಅವರು. ತುಂಬ ಜಾಲಿ ಪರ್ಸನ್ಸ್. ಈಗ ಅಂದರೆ ಸೆಟ್ಟಲ್ಲಿ ಸಿಡ್ಕೊಳ್ಳೋದಾಗಲಿ, ಆಮೇಲೆ ಎಲ್ಲರೂ ನಗ್ನಗ್ತಾ ಮಾತಾಡಿಸ್ಕೊಂಡು ನಗ್ನಗ್ತಾನೇ ಕೆಲಸ ತೊಗೊತಾರೆ ಅವರೂ ಅಷ್ಟೇ. ಆಮೇಲೆ ಖುಷಿಯಾಗಿ ನಾವು ಮುಗಿಸ್ಕೊಂಡು ಬರ್ತೀವಿ ಸಿನಿಮಾನ. ಅಂದರೆ ಯಾವುದೋ ಒಂದು ಇದಿಲ್ದಂಗೆ, ಮೈಂಡ್ ಟೆನ್ಷನ್ ಇಲ್ದಂಗೆ ಗಣೇಶ್ ಅವ್ರ ಜೊತೆ ಕೆಲಸ ಮಾಡ್ತೀವಿ, ಆ ಥರ ಮಾಡ್ತಾಯಿದ್ವಿ. ನಮ್ಮ ಶರಣ್ ಸರು ಅಷ್ಟೇ, ಅವ್ರ ಜೊತೆಗೂ ಅಷ್ಟೇ. ಅವ್ರ ಜೊತೆಗೆ ಕಂಟಿನ್ಯೂ ಮಾಡಿದೆ ನಾನು. ವಿಕ್ಟ್ರಿ ಮಾಡಿದೆ ಫಸ್ಟು ಅವ್ರ ಜೊತೆ ವಿಕ್ಟ್ರಿ ಮಾಡಿದೆ. ಒಳ್ಳೆ ಸಾಂಗ್ ಅದು, ಎಣ್ಣೆ ಸಾಂಗ್ ಅದು ಹಿಟ್ಟಾಯ್ತು ಆ ಸಾಂಗ್. ಅವ್ರ ಜೊತೆ ಆದಮೇಲೆ ಅಧ್ಯಕ್ಷ ಜೊತೆಗೆ ಮಾಡಿದೆ, ಎರಡು ಸಾಂಗ್ ಮಾಡಿ ಅದು ಸೂಪರ್ ಡೂಪರ್ ಹಿಟ್ಟಾಯಿತು ಅವ್ರ ಜೊತೆಗೆ. ಆಮೇಲೆ ಅವ್ರ ಜೊತೆಗೆ ರ್ಯಾಂಬೋ 2 ಮಾಡಿದೆ. ತುಂಬ ಸಿನಿಮಾಗಳು ಅವ್ರ ಜೊತೆಗೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಬಂದೆ. ಅವ್ರ ಜೊತೆಗೂ ಅಷ್ಟೇ, ಅವರು ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಕೊಡ್ತಾರೆ. ಶರಣ್ ಸರ್ ಹೆಂಗೆ ಅಂದರೆ, ಡ್ಯಾನ್ಸು ಅಂದರೆ ಅವ್ರಿಗೆ ಪ್ರಾಣ. ಅವ್ರಿಗೆ ಅವ್ರು ಬರಲ್ಲ ಬರಲ್ಲ ಅಂತಾರೆ, ಮಾಸ್ಟ್ರೇ ನಂಗೆ ಬರಲ್ಲ ಮಾಸ್ಟ್ರೇ, ನಂಗೆ ಬರಲ್ಲ ಮಾಸ್ಟ್ರೇ, ಪ್ರಾಕ್ಟೀಸ್ ಮಾಡಬೇಕು ಅಂತಾರೆ. ಬಟ್ ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ ಅವರು. ಒಂಥರ ಅವರು ಮೈಂಡ್ ಇದೇ ಬೇರೆ ಅವ್ರದ್ದು ಒಂಥರ, ಅವ್ರದ್ದು ಕ್ಯಾಲ್ಕುಲೇಷನ್ ಚೆನ್ನಾಗಿರುತ್ತೆ ಅವ್ರದ್ದು ಒಂಥರ. ಅವ್ರು ಆ ಥರ ಕ್ಯಾರೆಕ್ಟರ್ ಅವ್ರದ್ದು ಅಷ್ಟೇ. ಸ್ಪಾಟಲ್ಲಾಗಲಿ ಯಾವುದೇ ಆಗಲಿ ಯಾರಿಗೂ ಇರಿಟೇಷನ್ ಮಾಡ್ಕೊಂಡು ನಮಗೆಲ್ಲ ಇವತ್ತರೆಗೂ ಒಂದು ನಮಗೊಂದು ನೋಯಿಸಿಲ್ಲ ಅವರು. ನಮಗೆ ಇವರು ಅಷ್ಟೇ, ಯಾರು ನಮ್ಮ ದುನಿಯಾ ವಿಜಿನೂ ಅಷ್ಟೇ. ಅವ್ರಿಗೆ ನನಗೆ ಯಾವುದು ಜಯಮನ್ ಮಗ, ಜಯಮನ್ ಮಗದಲ್ಲಿ ಒಂದು ಸಾಂಗ್ ಮಾತ್ರ ಮಾಡಿಲ್ಲ ಅಷ್ಟೇ, ಮಿಕ್ಕ ಎಲ್ಲ ಸಾಂಗ್ ನಾನೇ ಮಾಡಿರೋದಲ್ಲಿ. ನನಗೆ ಅದ್ರಲ್ಲಿ ಅವಕಾಶನೂ ಕೊಟ್ಟಿದ್ದರು. ಅಂದರೆ ಜೊತೆಗೆ ಡ್ಯಾನ್ಸ್ ಮಾಡೋಕ್ಕೆ ಒಂದು ಅವಕಾಶನೂ ಕೊಟ್ಟರು ಅವರು. ಅವರು ಆ ಥರ ಕ್ಯಾರೆಕ್ಟ್ರು, ಒಂದು ಅವಕಾಶ ಕೊಟ್ಟರು ನಮಗೆ ಅವರು, ಇದು ಕೊಟ್ಟರು ಆ ಸಿನಿಮಾದಲ್ಲಿ. ಅದಾದಮೇಲೆ ನನಗೆ ಇದು ಯಾವುದು ಕನಕ, ಇದು ಸಲಗ ಸಿನಿಮಾದಲ್ಲಿ ಒಂದು ಸಾಂಗ್ ಮಾಡಿದ್ವಿ. ಈ ಸಾಂಗ್ ಹಿಟ್ ಸಾಂಗ್ ನೀವು ಕೇಳಿರ್ತೀರ, ಅದು ಯಾವುದು ಜಾನಿಗೆ ಬೆಂಗಳೂರು ದೇಕನೇಕೋ ಅಂತ. ಆ ಸಾಂಗು ನಾವೇ ಮಾಡಿದ್ವಿ ಆ ಸಾಂಗು. ಅದಾದಮೇಲೆ ನನಗೆ ಸಲಗ ಇದು ಮಾಡಿದೆ, ಯಾವುದು ಕನಕ ಮಾಡಿದೆ ಸಿನಿಮಾ, ಕನಕ ಸಿನಿಮಾ ಮಾಡಿದ್ವಿ. ಅದರಲ್ಲಿ ನಾನು ಎಣ್ಣೆ ನಮ್ಮದು ಊಟ ನಿಮ್ಮದು ಅಂತ ಅವರೇ ನಮಗೆ ಅವಕಾಶ ಮಾಡಿಕೊಟ್ರು ಇದರಲ್ಲಿ.
ಅದು ಅದು
ಅವರು ಒಂಥರ ಜಾಲಿ ಪರ್ಸನ್ ನಮಗೆ ಇದರಲ್ಲಿ. ಪ್ರಜ್ವಲ್ ಅವರು ಒಂಥರ ಹೆಂಗಂದರೆ ಏನಂತೀರ, ಒಂದು ಹೀರೋ. ಅವ್ರು ನೋಡ್ತಾ ಇದ್ರೆ ಒಂದು ಇದಾಗತ್ತೆ ಅವ್ರನ್ನ, ಯಾಕಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇರ್ತಾರೆ ಅವ್ರು ಹೀರೋ. ನೀವು ನಾನು ಸ್ಪಾಟಲ್ಲಿ ಹೋಗಿ ತುಂಬ ಸೇರಿ ಅವ್ರಿಗೆ ರೆಕ್ಸ್ಬಿಟ್ಟಿರ್ತೀನಿ, ಹೇಳಿರ್ತೀನಿ, ಏನು ಸರ್ ಇಷ್ಟು ಮುದ್ದಾಗಿ ಕಾಣ್ತೀರ ನೀವು ಅಂತ. ಯಾಕಂದರೆ ಅಷ್ಟು ಸೈಲೆಂಟ್ ಪರ್ಸನ್ ಅವರು ಅಷ್ಟೇ. ಸ್ಪಾಟಿಗೆ ಬರೋದು ಗೊತ್ತಾಗೋದಿಲ್ಲ, ಅವ್ರು ಕೆಲಸ ಮಾಡೋದು ಗೊತ್ತಾಗೋದಿಲ್ಲ, ಆಮೇಲೆ ವಾಯ್ಸ್ ಓವರು ಮಾಡೋದಿಲ್ಲ ಅವರೆಲ್ಲ. ಏನೋ ನಮಗೆ ಖುಷಿ ಆಗತ್ತೆ ಅವ್ರ ಜೊತೆಲ್ಲ ಕೆಲಸ ಮಾಡ್ಬೇಕಂದ್ರೆ, ಪ್ರಜ್ವಲ್ ಜೊತೆ ಕೆಲಸ ಮಾಡ್ಬೇಕಂದ್ರೆ ಅಷ್ಟೇ ತುಂಬ ಖುಷಿ ಆಗತ್ತೆ ಅವ್ರ ಜೊತೆ.
ಓಕೆ ಸರ್, ದರ್ಶನ್ ಅವ್ರ ಜೊತೆ ಕಳೆದಂಥ ಟೈಮ್ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ, ದರ್ಶನ್ ಅವ್ರ ಜೊತೆ ಕಳೆದಿದ್ದು ಆ್ಯಂಡ್ ಅವ್ರ ಈ ಇನ್ಸಿಡೆಂಟ್ ಏನಾದ್ರು ನೆನ್ಪು ಮಾಡ್ಕೊಳ್ಳುವ, ಈ ಘಟನೆ ಆದಾಗ ನಿಮಗೆ ತಲೆಯಲ್ಲಿ ಹೋಗಿದ್ದೇನೋ ಅನಿಸಿದ್ದೇನೋ ಹೇಳ್ಬಹುದಾ ಅಂತ ಹೇಳಿ.
ದರ್ಶನ್ ಸರ್ ಜೊತೆಗೆ ಅಮ್ಮ ಮೇಡಮ್ ಏನಿಲ್ಲ ಮೇಡಮ್, ನಾವು ಇದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ. ಬಟ್ ಏನಂದರೆ ನಾನು ಅವ್ರ ಜೊತೆಗೆ ಕೆಲಸ ಮಾಡಿರೋದು, ನಾನು ಅಸ್ಟೆಂಟ್ ಆಗಿದ್ದಾಗ ಮೆಜೆಸ್ಟಿಕ್ಕು, Kariya, ಧ್ರುವ ಈ ಥರ ಸಿನಿಮಾಗಳೆಲ್ಲ ಅವ್ರ ಜೊತೆಗೆ ಅಸ್ಟೆಂಟ್ ಕೊರಿಯೋಗ್ರಾಫರ್ ಮಾಡಿದ್ದೆ. ಅವ್ರ ಜೊತೆಗೆ ತುಂಬ ಒಡನಾಟ ಚೆನ್ನಾಗಿದೆ, ಈಗಲೂ ತುಂಬ ಚೆನ್ನಾಗಿತ್ತು ನನಗೆ. ನಾನು ಬೃಂದಾವನ ಅವ್ರ ಜೊತೆಗೆ ಸಿನಿಮಾ ಮಾಡಿದ್ದೀನಿ ನಾನು ಅವ್ರ ಜೊತೆಗೆ. ಬೃಂದಾವನ ಅಂತ ದೊಡ್ಡ ಸಾಂಗ್ ಅದು, ಅದೂ ಅಷ್ಟೇ ತುಂಬ ದೊಡ್ಡ ಸಾಂಗೇ ಮಾಡಿದ್ದು ನಾನು ಅದು. ಅದು ಚೆನ್ನಾಗಿದೆ. ನಮಗೇನಲ್ಲ, ನಮ್ಗೆ ಆ ಥರ ಎಲ್ಲ ಏನು ಅನಿಸಿಲ್ಲ, ನಮ್ಗೆ ಯಾವುದು ಇದ್ರ ಬಗ್ಗೆ ಗೊತ್ತೇ ಇಲ್ಲ ನಮಗೆ ಇದ್ರ ಏನು ಈ ಥರ ಇದು ಅಂತ. ಅವ್ರು ನಮಗೆ ಅವ್ರ ಸ್ಪಾಟಲ್ಲಿ ನಮ್ಮ ಜೊತೆಗೆ ಅಷ್ಟು ಚೆನ್ನಾಗಿದ್ದಾರೆ ಅವರು. ನಾವು ಅದ್ರ ಬಗ್ಗೆ ತಪ್ಪಾಗಿ ಹೇಳೋಕ್ಕೆ ಚಾನ್ಸಸ್ ಇಲ್ಲ ಮೇಡಮ್.
Okay sir, rocking star Yash ಅವರು ಇವಾಗ ನೋಡಿ ಯಾವ ಥರ ಪ್ಯಾನ್ ವರ್ಲ್ಡ್ ಸ್ಟಾರ್ ಅಂತಲೇ ಹೇಳ್ಬೋದು.
ಈಗ
ಅವ್ರ ಜೊತೆ ಕೆಲಸ ಮಾಡಿದವರು, ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಟ್ಟವರು. ಸರ್, ಈಗ ನಿಮಗೆ ಎಷ್ಟು ಹೆಮ್ಮೆ ಇದೆ ಅವ್ರ ಜೊತೆ ನೀವು ಕಳೆದಂಥ ಸಮಯದ ಬಗ್ಗೆ ಯಾವ್ದಾದ್ರು ಒಳ್ಳೆ ಮೆಮೊರಿ ಇದ್ರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಮೇಡಮ್ ಇದೇ ಮೇಡಮ್, ರಾಕಿ ಫಸ್ಟ್ ಸಿನಿಮಾ ಅವ್ರದ್ದು, Rocky cinema all songs choreography ಮಾಡಿದ್ದೆ ನಾನು ಅದರಲ್ಲಿ. ರಾಕಿ ಸಿನಿಮಾದಲ್ಲಿ ತುಂಬ ಶ್ರಮ ಪಟ್ಟಿದ್ದೀವಿ ಮೇಡಮ್ ನಾವು ಅವಾಗ. ಅಂದರೆ ಹೇಗೆ ಅಂದರೆ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡ್ತಾಯಿದ್ದೀವಿ, ಎರಡೆರಡು ತಿಂಗಳು ನಾವು ಅವ್ರ ಜೊತೆಗೆ ಸ್ಪೆಂಡ್ ಮಾಡ್ತಾಯಿದ್ದೀವಿ, ರಿಹರ್ಸಲ್ ಮಾಡಿಸ್ತಾ ಇದ್ವಿ. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ರಾಕಿ ಸಿನಿಮಾಯಿಂದ ಹಿಡಿದು ನಿಮಗೆ ಎಲ್ಲ ಸಂತು ಸ್ಟ್ರೈಟ್ ಫಾರ್ವರ್ಡ್ ಲಾಸ್ಟು ನಾನು KGF ಒಂದು ಮಾಡಿಲ್ಲ ಅದು. ಆ KGFಗಿನ್ನ ಮುಂಚೆ ಬರೋವರೆಗೂ ಒಂದು 2-3 ಸಿನಿಮಾ ಮಾಡಿಲ್ಲ, 2 ಸಿನಿಮಾ ಏನೋ ಮಾಡಿಲ್ಲ ನಾನು ಅವ್ರ ಜೊತೆಗೆ. ಮಿಕ್ಕಿದ ಎಲ್ಲ ಸಿನಿಮಾಗಳು ಅವ್ರ ಜೊತೆಗೆ ಯಾವುದು ನಿಮ್ಮದು ಡ್ರಾಮಾದಲ್ಲಿ ಒಳ್ಳೆ ಸಾಂಗ್ ಸಿಕ್ಕಿತ್ತು ನನಗೆ ಡ್ರಾಮಾದಲ್ಲಿ ಅವ್ರ ಜೊತೆಗೆ, ತುಂಡೈಕ್ಲ ಸಹವಾಸ. ಅದಾದಮೇಲೆ ಗೂಗ್ಲಿ ಮಾಡಿದೆ ಅವ್ರ ಜೊತೆಗೆ, ಅದ್ಭುತವಾದ ಸಿನಿಮಾ ಅದು ನನಗೆ. ಒಳ್ಳೆ ಫ್ಯಾಷನೇಟಾಗಿ, ಒಳ್ಳೆ ಸಖತ್ ಸ್ಟೈಲಿಶ್ ಆಗಿ ಶ್ರಮ ಮಾಡಿದ್ದೀವಿ ಮೇಡಮ್. ತುಂಬ ಕಷ್ಟಪಟ್ಟು ನಾವು ಒಂದೊಂದು ಏನಂತೀರ ಬಿಗಿನಿಂಗ್ ಪೀರಿಯಡಲ್ಲೆಲ್ಲ ಅದೆಲ್ಲ ನಾವು ಶ್ರಮ ಪಟ್ಟಿದ್ದೀವಿ ಅದ್ರ ಜೊತೆಗೆ. ಅದಾದಮೇಲೆ ನನಗೆ ರಾಜಹುಲಿ ಮಾಡಿದ್ವಿ ಅವ್ರ ಜೊತೆಗೆ, ಅದು ಬೇರೆ ಥರನೇ ಬಿಜ್ಜಾನವ್ರ ಸಿನಿಮಾ, ಅದಕ್ಕೂ ನಮಗೊಂದು ಒಳ್ಳೆ ಹೆಸರು ಸಿಕ್ತು ನಮಗೆ. ಅದಾದಮೇಲೆ ರಾಮಾಚಾರಿ ಮಾಡಿದೆ, ರಾಮಾಚಾರಿಯಲ್ಲಿ ಅದಕ್ಕಿಂತ ದೊಡ್ಡ ಹೆಸರು ಸಿಕ್ತು ನನಗೆ ಯಶ್ ಅವ್ರ ಜೊತೆಗೆ. ಅದಾದಮೇಲೆ ನನಗೆ ಮಾಸ್ಟರ್ ಪೀಸಲ್ಲಿ 3,000 ಜನ, 3,500 ಜನ ಡ್ಯಾನ್ಸರ್ಸ್ನ ಇಟ್ಕೊಂಡು ನಾವು ಡ್ಯಾನ್ಸ್ ಮಾಡಿಸಿದ್ದದು. ಅದು ನಾನು 4 ದಿವಸದಲ್ಲಿ ಮಾಡಿದ ಸಾಂಗ್ ಅದು. ಅದು ಒಂದು ಚಾಲೆಂಜಿಂಗಲ್ ಸಾಂಗೇನೆ ಅದು. ನಮ್ಮಿಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ನಾವು ಅವ್ರು ಮಾಡಿದ ಕಾಂಬಿನೇಷನ್ ಸಾಂಗ್ಸ್ಗಳೆಲ್ಲ ಏನಂತೀರ ಒಂದು ಒಳ್ಳೆ ಲೆವೆಲಲ್ಲಿ ಹೋಗ್ತು ಎಲ್ಲ ಸಾಂಗ್ಸ್ಗಳೆಲ್ಲ ಅವ್ರದ್ದು. ನಮ್ಮದು ಅವ್ರದ್ದು ಒಂದು 25 ಸಾಂಗ್ ಇರುತ್ತೆ ಮೇಡಮ್, ಒಂದು 25 ಸಾಂಗ್ಸ್ ಮೇಲಿದೆ ನಮ್ಮದು ಸಾಂಗ್ಸ್ಗಳು ಕೊರಿಯೋಗ್ರಫಿ ಮಾಡಿರೋದು. ನಮ್ಮ ಅವರ ಒಡನಾಟಗಳು ಚೆನ್ನಾಗೇ ಇತ್ತು ಇದರಲ್ಲಿ.
ಓಕೆ ಸರ್, ಈಗ ಮುಂದೆ ಕೂಡ ಈಗ ಆಲ್ರೆಡಿ ಸಿನಿಮಾ ಡೈರೆಕ್ಷನ್ ಮಾಡಿದರೆ, ನಿರ್ಮಾಪಕರು ಕೆಲಸ ಮಾಡಿದರೆ ಗೊತ್ತು. ಈ ಮುಂದೆ ಡೈರೆಕ್ಷನ್ ಮಾಡೋ ಆಸೆ ಕೂಡ ತುಂಬ ಇದೆ. ನಿಮ್ಮ ಬತ್ತಳಿಕೆಯಿಂದ ಹಲವು ಸಿನಿಮಾಗಳು ಬರೋದಕ್ಕೆ ಕಾಯ್ತಾ ಇದ್ದಾವೆ, ನಾವೆಲ್ಲನೂ ಕೂಡ ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಹೇಗಿದೆ ಸರ್ ತಯಾರಿ? ಯಾವ ಸಿನಿಮಾ ಮಾಡೋದಕ್ಕೆ ರೆಡಿ ಆಗಿದ್ದಾರೆ? ಯಾರು ಸ್ಟಾರ್ ಹಾಕೋಬೇಕು ಅಂತ, ಯಾವ ಥರ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಡೈರೆಕ್ಟರ್ ಆಗಿ ಅಂತ ಹೇಳಿ?
ಮೇಡಮ್, ಈಗ ಒಂದು ನಾವು ಆ್ಯಕ್ಚುಲಿ ಕೋಮಲ್ ಸರ್ ಜೊತೆಗೆ 2 ಸಿನಿಮಾ ಮಾಡಿದ್ದೀನಿ ನಾನು, ನಮಭೂತಾತ್ಮ 1, ನಮಭೂತಾತ್ಮ 2.
ಹೌದು.
ಬಟ್ ನಾನು ಡೈರೆಕ್ಟರ್ ಆಗೋದಕ್ಕೆ ಕಾರಣನೇ ಕೋಮಲ್ ಸರೇ. ಕೋಮಲ್ ಸರ್ ಇಲ್ಲ ಅಂದರೆ ಅದು ಡೈರೆಕ್ಟರ್ ಆಗ್ತಾನೆ ಇರಲಿಲ್ಲ. ಯಾಕಂದ್ರೆ ಅವರೇ ನಾವು ಫೋರ್ಸ್ ಮಾಡಿ ನೀನು ಆಗು, ನೀನು ಒಳ್ಳೆ ಟ್ಯಾಲೆಂಟ್ ಇದೆ ಅಂತೇಳಿ ಕೋಮಲ್ ಸರು ಇವತ್ತವರೆಗೂ ನನಗೆ ಗೋವಿಂದ ನಮಗ ಸಿನಿಮಾ ಅವತ್ತಿಂದ ಹಿಡಿದು ಈ ಅವತ್ತು ನನಗೆ ಎಲ್ಲಿ ಅವಕಾಶ ಸಿಕ್ತೋ ಇವತ್ತವರೆಗೂ ಟಿಲ್ ಡೇವರೆಗೂ ನನ್ನನ್ನು ಕೈ ಬಿಟ್ಟಿದ್ದಿಲ್ಲ ಅವರು. ಪ್ರತಿಯೊಂದು ಸಿನಿಮಾದಲ್ಲೂ ಕೋಮಲ್ ಅವರು ನನಗೆ ಸಾಥ್ ಕೊಟ್ಟಿದ್ದಾರೆ, ಎಲ್ಲನೂ ಇದಕ್ಕೂ ನನಗೆ ಅವಕಾಶ ಕೊಟ್ಟಿದ್ದಾರೆ. ಅವರು ನೆಕ್ಸ್ಟ್ ಸಿನಿಮಾಗೂ ನನಗೆ ಡೇಟ್ಸ್ ಕೊಟ್ಟಿದ್ದಾರೆ, ಅಂದರೆ ಮಾಡೋದಕ್ಕೆ ಒಂದು RR movie, 2 RR movie ಇದೆ ಅವ್ರ ಜೊತೆಗೆ ಮಾಡೋದಕ್ಕೆ. ಅದಕ್ಕೆ ಮುಂಚೆನೇ ಒಂದು ನಾನು ಇನ್ನೊಂದು 2 ಸಿನಿಮಾ ಇದೆ ಮೇಡಮ್, ಸ್ಕ್ರಿಪ್ಟ್ ಒಂದು ರೆಡಿಯಾಗಿದೆ ನಮ್ಮದು. ಒಂದು ಅಂದರೆ ಈಗಿನ ಟ್ರೆಂಡಲ್ಲಿ ಹೇಗಿದೆ, ಲೈಫ್ ಸ್ಟೈಲ್ ಹೇಗಿದೆ, ಆಮೇಲೆ ಗಂಡ್ಮಕ್ಳು ಹೆಣ್ಮಕ್ಳೆಲ್ಲ ಹೇಗಿದ್ದಾರೆ, ಒಂದು ಒಳ್ಳೆ ಸಬ್ಜೆಕ್ಟ್ ಲೈನ್ ಅದು. ಅದನ್ನು ಇಟ್ಕೊಂಡು ಫುಲ್ ಸ್ಕ್ರಿಪ್ಟ್ ರೆಡಿ ಮಾಡಿ ಇಟ್ಟಿದ್ದೀವಿ. ಅದು ಇನ್ನೂ ಹೀರೋಗಳನ್ನ ನಾವು ಇನ್ನೂ ಯಾವುದನ್ನು ಫೈನಲ್ ಮಾಡಿಲ್ಲ ಅದಕ್ಕೊಂದು. ಅದಾದಮೇಲೆ ಇನ್ನೊಂದು ಅದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡಬೇಕು ಅಂತ ಇದ್ದೀನಿ ಮೇಡಮ್. ಒಂದು ಹೊಸಬ್ರು ಇಟ್ಕೊಂಡು ಒಂದು ಮಾಡಬೇಕು ಅಂತ ಪ್ಲ್ಯಾನ್ ನಡೀತಾ ಇದೆ. ಹೊಸಬ್ರದ್ದು ಟೋಟಲಾಗಿ ಒಂದು ಒಳ್ಳೆ ಒಂದು ಥ್ರಿಲ್ಲರ್ RR ಇಲ್ಲ, ಬರೀ ಥ್ರಿಲ್ಲರ್ ಸಿನಿಮಾ ಅದು, ಒಳ್ಳೆ ಸ್ಟೋರಿ ಥ್ರಿಲ್ಲರ್ ಸಿನಿಮಾ ಅದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈಗ ಫಸ್ಟೇ ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಇನ್ನೊಂದು ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸರ್, ಈಗ ಇಷ್ಟು ಸಿನಿಮಾಗಳನ್ನ ಮಾಡಿದ್ದೀರಾ, ಹೀರೋ ಹೀರೋಯಿನ್ ಎಲ್ರಿಗಳಿಗೂ ಕೂಡ ಡ್ಯಾನ್ಸನ್ನ ಹೇಳ್ಕೊಟ್ಟಿದ್ದೀರಾ. ಮನೆಯಲ್ಲೂ ಕೂಡ ಇಂಡಸ್ಟ್ರಿ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಫಿಲ್ಮ್ ಚೇಂಬರ್ನ ದೊಡ್ಡ ಚರ್ಚೆ ಏನಪ್ಪ ಅಂತ ಹೇಳಿದ್ರೆ ಮೀಟುಗೆ ಸಂಬಂಧಪಟ್ಟಂತೆ. ನಿಮ್ಮ ಗಮನಕ್ಕೆ ಬಂದಂತೆ ಮೀಟು ಅನ್ನೋದು ನಮ್ಮಲ್ಲಿ ಇದೆಯಾ? ಇನ್ನು ಹೆಣ್ಣು ಮಕ್ಳಿಗೆ ತೊಂದರೆ ಆಗ್ತಾ ಇದೆಯಾ ಇಂಡಸ್ಟ್ರಿಯಲ್ಲಿ ಅಂತ ಹೇಳಿ?
ಮೇಡಮ್, ನಾನು ನೋಡೋವರೆಗೂ ಯಾವತ್ತೂ ನಾನು ನೋಡಿದ್ದೇ ಇಲ್ಲ ಮೇಡಮ್. ಸೀರಿಯಸ್ಸಾಗಿ ಹೇಳ್ತೀನಿ ಕೇಳಿ, ನಾನು ಇವತ್ತವರೆಗೂ ಎಲ್ಲ ಹೀರೋಯಿನ್ ಜೊತೆ ಕೆಲಸ ಮಾಡಿದ್ದೀವಿ, ಎಲ್ಲ ಹೀರೋಗಳ ಜೊತೆಗೂ ಈ ಸ್ಪಾಟಲ್ಲಿ ನೋಡಿದ್ದೀವಿ ನಾವು, ಎಲ್ಲ ಪ್ರೊಡ್ಯೂಸರ್ಸು ನೋಡಿದ್ದೀವಿ, ಡೈರೆಕ್ಟರ್ಸು ನೋಡಿದ್ದೀವಿ. ನಮ್ಮ ಕಣ್ಣ ಮುಂದೆ ಇವತ್ತವರೆಗೂ ಒಂದೂ ಆ ಥರ ನಡೆದಿಲ್ಲ, ಆಗಿಲ್ಲ. ಅದರಿಂದ ನಾವು ಆ ಸಿನಿಮಾದಲ್ಲಿ ನೋಡಿ ಅಯ್ಯೋ ಹಿಂಗಾಯ್ತಾ ಅನ್ನೋಂಥ ಕೇಳ್ಪಟ್ಟು ಇಲ್ಲ. ಅದ್ರ ಬಗ್ಗೆ ನಾನು ಮಾತಾಡೋದು ಏನು ಪ್ರಯೋಜನ ಇಲ್ಲ ಅದು.
ಓಕೆ ಸರ್, ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸೊ ನೀವು dance master, ಅವ್ರಿಗೇನಾದ್ರು ಸಿನಿಮಾ ಇಂಡಸ್ಟ್ರಿ ಕಡೆ ಒಲವು ಇದೆಯಾ? ನಿಮ್ಮ ವೈಫು ಇಷ್ಟೆಲ್ಲ ನಿಮ್ಮ 25 ವರ್ಷಗಳ ಜರ್ನಿಯಲ್ಲಿ ಅವ್ರು ಯಾವ ರೀತಿ ನಿಮಗೆ ಸಾಥ್ ಕೊಟ್ಟರು? ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಪ್ರೀತಿಯ ಬಗ್ಗೆ, ಅವರ ಸಪೋರ್ಟ್ ಬಗ್ಗೆ ಏನಾದರೂ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ?
ನನಗೆ ಮದುವೆ ಆದಾಗಿಂದ ಇವತ್ತವರೆಗೂ ಮೇಡಮ್, ನನ್ನ ವೈಫ್ ಇದ್ದಾರಲ್ಲ, ತುಂಬ ನನ್ನ ಮೇಲೆ ಭಾಳ, ನನಗೆ ಪ್ರೀತಿಗಿನ್ನ ನನ್ನ ಮೇಲೆ ಅವಳಿಗೆ ಸಿಕ್ಕಾಪಟ್ಟೆ ಲವ್ ಜಾಸ್ತಿ, ಪ್ರೀತಿ ಜಾಸ್ತಿ. ನಾನು ತೋರಿಸ್ಕೊಳ್ಳೋದಿಲ್ಲ, ಅವಳು ತೋರಿಸ್ಕೊ, ಬಟ್ ಆದರೆ ತುಂಬ ಸಿಕ್ಕಾಪಟ್ಟೆ ನನ್ನ ಮೇಲೆ ಅವ್ರಿಗೆ ಏನಂತೀರ, ಹೆವಿ ಲವ್ ಜಾಸ್ತಿ ನನ್ನ ಮೇಲೆ, ಆಮೇಲೆ ಕಾಳಜಿ ಜಾಸ್ತಿ.
ನಮ್ಮ ಯಜಮಾನ್ರು ಚೆನ್ನಾಗಿರ್ಬೇಕು, ನಮ್ಮ ಯಜಮಾನ್ರು ಟಿವಿಯಲ್ಲಿ ಬರ್ತಾರಾ, ನಮ್ಮ ಯಜಮಾನ್ರು ಅದ್ರಲ್ಲಿ ಬರ್ತಾರಾ, ಇದ್ರಲ್ಲಿ ಬರ್ತಾರಾ, ಯಾಕೆ ಆ ಸಿನಿಮಾದಲ್ಲಿ ಮಾಡಿಲ್ಲ, ನೀನು ಯಾಕೆ ಈ ಸಿನಿಮಾದಲ್ಲಿ ಹೋಗಲಿಲ್ಲ, ನನ್ನ ಮಕ್ಕಳು ಕೇಳ್ತಾರೆ, ನಮ್ಮ ವೈಫು ಇದನ್ನು ಕೇಳ್ತಾ ಇರ್ತಾರೆ. ಅವ್ರಿಗೆ ಅದ್ರಲ್ಲಿ ಸಿನಿಮಾ ಅವ್ರು ಇವತ್ತವರೆಗೂ ಪಾಪ ಒಂದು ನಾನು ಎಲ್ಲೂ ಒಂದು ಸ್ಟೇಜಲ್ಲೂ ಕರ್ಕೊಂಡು ಹೋಗಿಲ್ಲ. ಇಬ್ಬರು ಮಕ್ಕಳು ಆಗಲಿ ನಮ್ಮ ಹೆಂಡ್ತಿನಾಗಲಿ ಎಲ್ಲೂ ಒಂದೇ ಒಂದು ಪ್ರೆಸ್ ಮೀಟ್ಗಾಗಲಿ ಅಲ್ಲ ಒಂದು ದೊಡ್ಡ ಶೋಸ್ಗಾಗಲಿ ಎಲ್ಲೂ ಕರ್ಕೊಂಡು ಕೂರಿಸಿದ್ದೂ ಇಲ್ಲ. ಬಟ್ ಅವರು ಟಿವಿಯಲ್ಲಿ ನೋಡ್ತಾರೆ.
ಯಾಕೆ ಕರ್ಕೊಂಡು ಹೋಗ್ಬೇಕು ತಾನೆ ಸರ್ ನೀವು?
ಆ ಅವಕಾಶ ದೊಡ್ಡದಾಗಿ ನಾನು ಕರ್ಕೊಂಡೋದ್ರೆ ದೊಡ್ಡದಾಗಿರಬೇಕು ಅಂತ ಮೇಡಮ್. ಕರ್ಕೊಂಡೋದ್ರೆ ಮುಂದೆ ಕೂರಿಸಿ ಅವ್ರನ್ನ ಅಲ್ಲಿ ಹೇಳ್ಬೇಕು, ಆ ಥರ ಅದೊಂದು ಆಸೆ ನನಗಿದೆ. ಅದಕ್ಕೋಸ್ಕರ ನಾನು ಅದನ್ನು ಇವತ್ತರೆಗೂ ಇದು ಮಾಡಿಲ್ಲ.
ಓಕೆ.
ಆ ಥರ ಅವ್ರಿಗೆ ನನ್ನ ಹೆಂಡ್ತಿಗೆ ಭಾಳ ನನ್ನ ಮೇಲೆ ಭಾಳ ಪ್ರೀತಿ ಜಾಸ್ತಿ ನನ್ನ ಮೇಲೆ. ಮನೇಲಿ ಊಟ ಮಾಡೋದ್ರಿಂದ ಹಿಡಿದು ಎಲ್ಲ ನೋಡ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿ ಅವಳು ಟ್ರೀಟ್ ಮಾಡ್ತಾಳೆ ಅವಳು. ಅದ್ರ ಜೊತೆ ನನ್ನ ಮಕ್ಕಳು ಇಬ್ಬರು ಇದ್ದಾರಲ್ಲ ಮೇಡಮ್, ಅದ್ರಲ್ಲಿ ದೊಡ್ಡವನು ಬಂದ್ಬಿಟ್ಟು ಫಸ್ಟ್ PU ಮಾಡ್ತಾಯಿದ್ದಾನೆ ಈಗ ಅವನು. ಅವನಿಗೆ ಸಿನಿಮಾದಲ್ಲಿ ಈಗ ಇಂಟ್ರೆಸ್ಟ್ ಅಂದರೆ ಅವನು ಬೇರೆ ಅಂದರೆ ಡೈರೆಕ್ಟ್ ಅದು ಮಾಡಬೇಕು ಇದು ಮಾಡಬೇಕು ಅಂತ ಇದ್ದಾನೆ. ಬಟ್ ಓದೋದು ಚೆನ್ನಾಗಿ ಓದ್ತಾ ಇದ್ದಾನೆ ಅವನು. ಅದಕ್ಕೆ ಅವ್ನು ಅದರಲ್ಲೇ ಬಿಟ್ಟಿದ್ದೀನಿ, ಓದಲಿ ಸ್ವಲ್ಪ ಚೆನ್ನಾಗಿ, ಸೆಕೆಂಡ್ ಇಯರ್ವರೆಗೂ ಓದಪ್ಪ, ಅವನು ಆ್ಯನಿಮೇಷನ್ ಮಾಡಬೇಕು ಅದು ಇದು ಅಂತ ಹೇಳ್ತಾ ಇದ್ದಾನೆ. ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಬಿಡ್ತಾ ಇದ್ದೀನಿ ನಾನು ಅವ್ರಿಗೆ, ಮಕ್ಕಳಿಗೆ. ಚಿಕ್ಕವನು ಬಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ನನ್ನ ಜೊತೆಗೆ ಆಡೋನು, ಯಾವಾಗಲೂ ಇಷ್ಟ ಬಂದಂಗೆ ಕುಣಿತಾ ಇದ್ದ. ಬಟ್ ಏನೋ ಒಂದು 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 ಎಷ್ಟೋ ಒಂದು 5 years 4 years ಆದಮೇಲೆ ಅವನು ಕ್ರಿಕೆಟ್ ಮೇಲೆ ಹುಚ್ಚಾಯ್ತು ಅವನಿಗೆ ಸ್ವಲ್ಪ. ಅಂದರೆ ಕ್ರಿಕೆಟ್ ಮೇಲೇ ಜಾಸ್ತಿ ಒಲವಾಗೋಯ್ತು. ಅವನು ಫುಲ್ ಡೇ ಕ್ರಿಕೆಟಲ್ಲೇ ಇದ್ದಾನೆ ಈಗ ಅವನು. ಅಂದರೆ ಓದೋದಕ್ಕಿಂತ ಜಾಸ್ತಿ ಕ್ರಿಕೆಟಲ್ಲೇ ಇದ್ದಾನೆ ಅವನು ಈಗ ಚಿಕ್ಕವನು. ದೊಡ್ಡವನ ಹೆಸರು ಸಮರ್ಥ, ಚಿಕ್ಕವನ ಹೆಸರು ಮಿಥಿಲ್ ಅಂತ. ನನ್ನ ಹೆಂಡತಿ ಹೆಸರು ಅಮ್ಮು.
ನಾಚಿಕೆ.
ಆಮೇಲೆ ನನ್ನ ತಾಯಿ ತುಂಬ ನನಗೆ, ನಮ್ಮ ತಾಯಿ ಇದ್ದರು. ಈ ಲಾಸ್ಟ್ ಇಯರ್ ನನ್ನ ಸಿನಿಮಾ ರಿಲೀಸ್ ಆಗೋಕೆ ಮುಂಚೆ ತೀರ್ಕೊಂಬಿಟ್ರು ನಮ್ಮ ತಾಯಿ. ಅವರು ಇದ್ದಿದ್ದರೆ ಭಾಳ ಖುಷಿ ಪಟ್ಟಿರೋರು ನನ್ನ ಸಿನಿಮಾ ರಿಲೀಸ್ ಆಗೋದು ನೋಡೋದಕ್ಕೆ. ಬಟ್ ಅವ್ರು ಇಷ್ಟಪಟ್ಟಿದ್ರು ನಮ್ಮ ತಾಯಿ ನನ್ನ ಸಿನಿಮಾ ನೋಡಬೇಕು ಅಂತ. ಅದು ಸಡನ್ನಾಗಿ ಅವರಿಗೆ ಹೆಲ್ತ್ ಇಶ್ಯೂ ಆಗಿ ಅವರು ತೀರ್ಕೊಂಬಿಟ್ರು ನಮ್ಮ ತಾಯಿ. ನಮ್ಮ ಫ್ಯಾಮಿಲಿ ನಾವು ಇವಾಗ ಸದ್ಯಕ್ಕೆ ನಾವು 4 ಜನ, ಬಟ್ ನಮ್ಮ ದೊಡ್ಡ ಫ್ಯಾಮಿಲಿ ನಂದು. ನಮ್ಮ ಸಿಸ್ಟರ್ಸು, ನಮ್ಮ ಬ್ರದರ್ಸು, ಇವರಿಲ್ಲದೆ ನಾನು ಇರೋದಿಲ್ಲ ಯಾವಾಗ್ಲೂ. ಯಾಕೆ ಒಟ್ಟಿಗೆ ನಾವು ಯಾವಾಗಲೂ ನಮ್ಮ ಫ್ಯಾಮಿಲಿ. ನಮ್ಮ ಜೊತೆಗೆ ಇಂಪಾರ್ಟೆಂಟಾಗಿ ಮೇಡಮ್ ಇದನ್ನು ಮೆನ್ಷನ್ ಮಾಡ್ತಾಯಿದ್ದೀನಿ, ಸಂತು ಅಂತ ನಮ್ಮ ಅಕ್ಕನ ಮಗ, ಅವನು dance master. ಅವನು ಜೊತೆಗೆ ನನ್ನ ಜೊತೆಗೆ ಬೆಳೆದಿದ್ದು, ಜೊತೆಗೆ ಇದ್ದಿದ್ದು. ಅವನು ಅಸ್ಟೆಂಟಾಗಿ ನನ್ನ ಜೊತೆಗೆ ಗೋವಿಂದನಮ್ಮ ಸಿನಿಮಾದಲ್ಲಿ ಫಸ್ಟ್ ಅಸ್ಟೆಂಟಾಗಿ ವರ್ಕ್ ಮಾಡಿದ್ದು ಅವನು. ಇವತ್ತು ನಾವೆಲ್ಲ ಇಲ್ಲಿ ಇದ್ದೀವಿ ಅಂದರೆ ಅವನು ಒಬ್ಬ ಕಾರಣನೇ ನಾವೆಲ್ಲ. ಯಾಕಂದರೆ ಅವ್ನು ನನ್ನ ಜೊತೆಗೆ ಅಷ್ಟು ಬೆನ್ನೆಲುಬಾಗಿ ನಿಂತು ಜೊತೆಗೆ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಬಂದಿದ್ದಾನೆ ಅವನು. ರಾಬರ್ಟ್ ಸಿನಿಮಾ, ಆಮೇಲೆ ದರ್ಶನ್ ಸರ್ ಸಿನಿಮಾ, ಎಲ್ಲ ಸಿನಿಮಾನ ಅವನೇ ಮಾಡ್ತಾ ಇದ್ದಿದ್ದೆಲ್ಲ, ಆಲ್ಮೋಸ್ಟ್ ಸಿನಿಮಾಗಳೆಲ್ಲ ಅವನೇ ಮಾಡೋದು. ಅವನ ಬಗ್ಗೆ ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನ ಅಷ್ಟೇ ಶ್ರೀಧರ್ ಅಂತ ಇದ್ದಾನೆ, ಅವನು ಬಿಗಿನಿಂಗಿಂದ ಇವಾಗವರೆಗೂ ಇದ್ದಾನೆ ನಮ್ಮ ಶ್ರೀಧರ್ ಅಂತ ಅವನ ಹುಡುಗ ಅಸ್ಟೆಂಟ್. ಅವರೆಲ್ಲ ನೆಕ್ಸ್ಟು ಅವರೆಲ್ಲ ಮಾಸ್ಟರ್ ಆಗ್ಬೇಕು, ಶ್ರೀಧರ್ ಹುಡುಗನೂ ಮಾಸ್ಟರ್ ಆಗಬೇಕು ಅವನು, ಆದರೆ ಒಳ್ಳೇದು. ಯಾಕಂದರೆ ತುಂಬ ವರ್ಷಗಳ ಜೊತೆಗೇ ಇದ್ದಾನೆ. ತುಂಬ ವರ್ಷಗಳು ಯಾರು ಇರೋದಿಲ್ಲ ಆ ಥರ. ಬಟ್ ಇದ್ದಿದ್ದು ಅದ್ರಲ್ಲಿ ನೋಡಿದ್ರೆ ಜಾಸ್ತಿ ಇದ್ದಿದ್ದು ಅಂದರೆ ಸಂತು ಅಂತ ನಮ್ಮ ಅಕ್ಕನ ಮಗ ಡ್ಯಾನ್ಸ್ ಮಾಸ್ಟ್ರು, ಅವ್ರಿಗೆ ಮಾಸ್ಟರ್ ಆಗಿದ್ದಾರೆ. ನೆಕ್ಸ್ಟು ಶ್ರೀಧರ್ ಅಂತ ಅವನು ತುಂಬ 10 ವರ್ಷ, ತುಂಬ ವರ್ಷಗಳಾಗೋಯ್ತು ಮೇಡಮ್. ಅವನು 15 ವರ್ಷದ ಮೇಲೆ ಇದ್ದಾನೆ. ಅವನು ಈಗ ಮಾಸ್ಟರ್ ಆಗಬೇಕಂತ ನನ್ನ ಆಸೆ. ಅವನು ಏನು ಇವತ್ತಿಗೆ ಹೇಳಿಲ್ಲ, ಈ ಟೀಮ್ ಮುಖಾಂತರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಅವನಿಗೂ ಚಾನ್ಸ್ ಸಿಕ್ಕರೆ, ಒಂದು ಒಳ್ಳೆ ಸಿಕ್ಕರೆ ಹೋಗಿ ಮಾಡಲಿ ಅಂತ ಇದು.
Okay sir.
ಸಾಕಷ್ಟು ಇಂಡಸ್ಟ್ರಿ ಅಂತ ಬಂದಾಗ ಸಾಕಷ್ಟು ಕೊಡುಗೆನ ಕೊಟ್ಟಂತಹ ನೃತ್ಯ ಸಂಯೋಜಕ ನೀವು. ತುಂಬ ಹೆಮ್ಮೆ ಅಂತ ಅನಿಸ್ತು ನಿಮ್ಮ ಜೊತೆ ಮಾತಾಡಿ. ಹಲವಾರು ವಿಚಾರಗಳನ್ನ ಹಂಚ್ಕೊಂಡ್ರಿ ಸರ್. ಫೈನಲಿ ನಿಮ್ಮನ್ನು ಪ್ರೀತಿ ಕೊಟ್ಟು ಇಷ್ಟು ವರ್ಷಗಳ ಕಾಲ ನಿಮ್ಮನ್ನು ನಡ್ಸ್ಕೊಂಡು ಬಂದಂಥ ಎಲ್ಲರಿಗೂ ಆ್ಯಂಡ್ ನಿಮ್ಮನ್ನು ಪ್ರೀತಿಸುವಂತಹ ನಿಮ್ಮ ಅಭಿಮಾನಿಗಳಾಗಿರ್ಬೋದು, ಎಲ್ರಿಗೂ ಕೂಡ, ಸ್ನೇಹಿತರಾಗಿರ್ಬೋದು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಫೈನಲಿ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅಂತ?
ಹಾಂ ಮೇಡಮ್, ಸ್ನೇಹಿತರು ಅಷ್ಟೇ ಮೇಡಮ್, ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಆ ಬಿಗಿನಿಂಗ್ ಸ್ಟೇಜಿಂದ ಇವತ್ತರೆಗೂ ಸ್ನೇಹಿತರೆಲ್ಲ ಹೆಲ್ಪ್ ಮಾಡಿದ್ದಾರೆ ಎಲ್ಲರೂ. ಆಮೇಲೆ ನನಗೆ ಪ್ರೋತ್ಸಾಹ ಮೇಡಮ್, ಅವತ್ತಿಂದ ಇವತ್ತರೆಗೂ ಎಲ್ಲರೂ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅಂದರೆ ಬಿಗಿನಿಂಗ್ ಸ್ಟೇಜಿಂದ ಹಿಡಿದು ನನ್ನ ಸ್ಕ್ರ್ಯಾಚ್ ಏನಂತೀರ ಫಸ್ಟಿನಿಂದ ಇವತ್ತಿನವರೆಗೂ ನನಗೆ ಸ್ನೇಹಿತರಿಂದ ಹಿಡಿದು ಫ್ಯಾಮಿಲಿಯಿಂದ ಹಿಡಿದು ಆಮೇಲೆ ನನಗೆ ಈಗ ಅಭಿಮಾನಿ ನೋಡಿದಾಗೆಲ್ಲ ನಮ್ಮನ್ನು ಈಗ ನೀವು ಡ್ಯಾನ್ಸ್ ಮಾಸ್ಟರ್ ಅಲ್ವಾ ಅಂತ ಕೇಳ್ತಾರೆ ಈಗ. ಅಂದರೆ ಆ ಮಟ್ಟಕ್ಕಾದ್ರೂ ಸ್ವಲ್ಪ ನಾವು ಬೆಳೆದಿದ್ದೀವಲ್ಲ ಅಂತ ಒಂದು ಖುಷಿ ಬರುತ್ತೆ. ಒಬ್ಬ ಈಗ ಮುಂದಿನ ಪೀಳಿಗೆಗೆ ಬರೋರು ಸ್ವಲ್ಪ ತಾಳ್ಮೆಯಿಂದ ಹಿಡಿದು ಆಮೇಲೆ ತುಂಬ ಅಸಿಸ್ಟೆಂಟ್ಸ್ ಕೊರಿಯೋಗ್ರಾಫರ್ ಕೆಲಸ ಮಾಡಬೇಕು. ಅಂದರೆ ಡ್ಯಾನ್ಸರ್ಸ್ ಆಗಿ ಯಾರು ಒಬ್ಬ ಡ್ಯಾನ್ಸ್ ಮಾಸ್ಟರ್ ಆಗಬೇಕು ಅಂದ್ಕೊಂಡಿರೋರು ತುಂಬ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಕೆಲಸ ಮಾಡಿ ಒಂದು 5 ವರ್ಷ ಅನುಭವ ಆಗಲಿ, ಆದಾಗ ನಿಮ್ಮ ಫ್ಯೂಚರ್ ತುಂಬ ಚೆನ್ನಾಗಿ ಬ್ರೈಟ್ ಆಗಿರುತ್ತೆ ನಿಮಗೆ. ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಸರ್, ಏನು ಎರಡು ಸಿನಿಮಾಗಳ ನಿರ್ದೇಶನದತ್ತ ನಿಮ್ಮ ಚಿತ್ತ ನೆಟ್ಟಿದೆ. ಸೊ ಆ ಸಿನಿಮಾ ಆದಷ್ಟು ಬೇಗ ಕೆಲಸಗಳು ಶುರುವಾಗಲಿ, ಆದಷ್ಟು ಬೇಗ ರಿಲೀಸ್ ಮಾಡಿ ಸೂಪರ್ ಡೂಪರ್ ಹಿಟ್ ಆಗಲಿ, ಅದರ ಬೆನ್ನಲ್ಲೇ ಇನ್ನೂ ಕೂಡ ಇಂಡಸ್ಟ್ರಿಗೆ ಸಾಕಷ್ಟು ಸಿನಿಮಾಗಳನ್ನ ಕೊಡ್ತಾ ಹೋಗಿ ಅಂತ ಈ ಮೂಲಕ ನಿಮ್ಮ ಜೊತೆ ಕೇಳ್ಕೊತೀನಿ sir. Thank you so much sir.
Thank you, thank you madam, thank you.
Yes ವೀಕ್ಷಕರೇ, ಗಮನಿಸಿದ್ರಲ್ಲ, 650ಕ್ಕೂ ಹೆಚ್ಚು ಸಿನಿಮಾದ ಹಾಡುಗಳಿಗೆ ನೃತ್ಯ ಸಂಯೋಜನೆ ಮಾಡಿದಂತಹ ಕೊರಿಯೋಗ್ರಾಫರ್ ಇವರು ಎಷ್ಟು ಸರಳವಾಗಿದ್ದಾರೆ. ಇನ್ನೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಅಂದರೆ ನಿರ್ದೇಶನ ಮಾಡೋ ಆಸೆ ಇದೆ, ನಿರ್ಮಾಪಕರಾಗೂ ಕೂಡ ಕೆಲಸ ಮಾಡಬೇಕನ್ನೋ ಆಸೆ ಇದೆ. ಖಂಡಿತವಾಗಿಯೂ ಕೂಡ ಇವರ ಕಡೆಯಿಂದ ಒಳ್ಳೊಳ್ಳೆ ಸಿನಿಮಾಗಳು ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿಗೆ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.